ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ಎಂಡಿಸಿಸಿ ಆಡಳಿತ ಮಂಡಳಿಯ ಚುನಾವಣೆಗೆ 2 ದಿನ ಬಾಕಿ. ಪುಣಜನೂರು ಸೊಸೈಟಿ ಡೆಲಿಗೇಟ್ಸ್ ಗುರುನಾಯ್ಕ ಅವರ ಗುರುತಿನ ಚೀಟಿ ಕಳವು. ಮತ್ತೊಂದು ಐಡಿ ಕಾರ್ಡ್ ಕೊಡಲು ಎಂಡಿಸಿಸಿ ಬ್ಯಾಂಕಿನ ವ್ಯವಸ್ಥಾಪಕ ನಿರ್ದೇಶಕರಾದ ಆರ್ ಜೆ ಕಾಂತರಾಜು ಅವರಿಂದ ನಿರಾಕರಣೆ. ಪರಿಣಾಮ ಎಂಡಿ ಚೇಂಬರ್ಗೆ ಬಂದ ಹುಣಸೂರು ಶಾಸಕರಾದ ಹರೀಶ್ ಗೌಡ ಬಳಿಕ ಫೇರ್ ಅಂಡ್ ಲೀಗಲ್ ಆಗಿ ಎಲೆಕ್ಷನ್ ಮಾಡುವಂತೆ ಮನವಿ ಮಾಡಿದರು.
ಸರ್ ನಮಸ್ಕಾರ. ಅವ್ರ ವೋಟರ್ನ ಅವ್ರದ್ದು ಕಿತ್ಕೊಳ್ಳೋದು ಅಂದ್ರೆ ಏನ್ ಅರ್ಥ?
ಅವರು ಅವರೇನೆ ಮುದ್ದ ಸೈನ್ ಹಾಕಿ ತಗೊಂಡೋಗಿದ್ದಾರೆ.
ಈಗ ಹಾಳೋಗಿದೆ ಸರ್, ಈಗ ಹಾಳೋಗಿದೆ ಹಾಳೋಗಿದೆ ಅದಕ್ಕಿಂತ ಹೆಚ್ಚು
ಅದು ರಿಕ್ವೆಷನ್ ತಗೊಂಡು ಇದು ಮಾಡ್ತೀವಿ.
ಅಂದ್ರೆ ಈಗ ನೀವು ಹೇಳಿ ಕೊಡ್ತಿರೋ ಕೊಡಲ್ವೋ ನಮ್ಗೆ ಅಷ್ಟು ಬೇಕು ಅಷ್ಟೇ. ಈಗ ನಮ್ಗೆ ಈಗ ಕೊಡ್ತಿರೋ ಇಶ್ಯೂ ಮಾಡ್ತಿರೋ ಐಡಿ ಕಾರ್ಡ್ ಇಶ್ಯೂ ಮಾಡೋಕ್ಕೂ ಇಷ್ಟು ತೊಂದರೆ ಕೊಡೋದಾದ್ರೆ ಯಾವ ತರ ಚುನಾವಣೆ ನಾವು ಮಾಡ್ಬೇಕು ಅನ್ನೋದು ನಮ್ಗೆ ಗೊತ್ತಿಲ್ಲ.
ಏನ್ ಭಾರತದಲ್ಲಿದೆಯೋ ಪಾಕಿಸ್ತಾನದಲ್ಲಿದೆಯೋ ಸ್ವಾಮಿ? ಐಡಿ ಕಾರ್ಡ್ ಕೊಡ್ಲಿಕ್ಕೆ ಅವಕಾಶ ಇಲ್ವಾ ಇಲ್ಲಿ?
ಅದು ಕೊಟ್ಟಿದ್ದೀವಿ.
ಇಲ್ಲ, ಕೊಟ್ಟಿರಿ, ಇನ್ನೊಂದ್ಸರಿ ಕೊಡಬಾರ್ದು ಅಂತಿದೆಯಾ?
ಅವರು ಹುಷಾರಾಗಿ ಇಟ್ಕೊಳ್ಬೇಕಾಯ್ತು.
ಅಲ್ಲಿ ಬೇಡ, ಹೋಯ್ತು, ಕಳೆದೋಯ್ತು. ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ದಯಮಾಡಿ ನೀವು
ಅಲ್ಲ, ಇರ್ಲಿ ಬಿಡಿ, ಪ್ರಾಬ್ಲಮ್ ಸಾಲ್ವ್.
ಪ್ರೆಷರ್
ಒಂದ್ ನಿಮಿಷ ಇರಿ ನಾನು ಮಾತಾಡ್ತೀನಿ. ಈಗ ಐಡಿ ಕಾರ್ಡು ಕೊಡ್ತಿರೋ ಇಲ್ಲ ಇವ್ರ ವೋಟಿಂಗ್ ರೈಟ್ಸ್ ನ ಕಿತ್ಕೊತಿರೋ ನೀವು ಹೇಳ್ಬೇಕು.
ಸರ್, ವೋಟಿಂಗ್ ರೈಟ್ಸ್ ಯಾರು ಕಿತ್ಕೊಳಕ್ಕಾಗಲ್ಲ.
ಕಿತ್ಕೊಬಿಟ್ಟಿದ್ದೀರಲ್ಲ ಈಗ.
ID card.
Snatching ID is nothing but snatching is voting right. ID card ಕೊಡಬಾರ್ದು ಅಂತ ಆಕ್ಟ್ ಅಲ್ಲಿ ಇದೆಯಾ ಇಲ್ಲ ಯಾವ್ದ್ರಲ್ಲಾದ್ರೂ ಇದೆಯಾ? ಇದು ಮೋಸ. ಒಬ್ಬ ಡೆಲಿಗೇಟ್ಗೆ ಬ್ಯಾಂಕಿಂದ ಯಾವತ್ತೂ ಮೋಸ ಆಗಬಾರ್ದು. ನಾವ್ ಯಾವತ್ತೂ ನಿಮ್ಗೆ ಬೇರೆ ರೀತಿಲಿ ಕಾನೂನುಬದ್ಧವಾಗಿ ವೋಟಿಂಗ್ ರೈಟ್ ಇರ್ತಕ್ಕಂಥ ವ್ಯಕ್ತಿಗಳಿಗೆ ವೋಟಿಂಗ್ ರೈಟ್ ಮಾಡಕ್ಕೆ ಅವರು ಐಡಿ ಕಾರ್ಡ್ ಕೊಡಿ ಅಂತ ಕೇಳ್ತಾ ಇದೀವಿ ಅಷ್ಟೇ. ನೀವು ಕೊಡ್ತಿರೋ ಕೊಡೋದು ಅನ್ನೋದು ನೀವು ಹೇಳ್ಬೇಕೀಗ. ಡಿಸಿ ಅವರು ಕೊಡಬೇಕು ಅಂತ ಹೇಳಿದ್ರು.
ಯಾರ ಮೇಲೆ?
ಅಂದ್ರೆ ಬೈಲ ಈಗ ಓದ್ತಿದ್ದೀರಾ ಸರ್, ಕಂಪ್ಲೇಂಟ್ ರೈಸ್ ಆದ್ಮೇಲೆ ನೀವು ಐಡಿ ಕಾರ್ಡ್ ಕೊಡ್ಬೇಕಂದ್ರೆ?
ಯಾವುದು? ಅಲ್ಲ, ಬೈಲ ಅಲ್ಲ, ಇದು ಅದು ಪೊಲೀಸ್ ಕಂಪ್ಲೇಂಟ್ ಇರಲಿಲ್ಲ ಮೊದಲು ಕೊಟ್ಟಿರೋ ಇದರಲ್ಲಿ.
ಡಿಸಿ ಬ್ಯಾಂಕ್ ಏಜೆಂಟ್ ಅಥವಾ MD ಅಂತ ಗೊತ್ತಾಯ್ತಲ್ಲ ಸರ್, ಡೌಟ್ ಬರ್ತದೆ ಈಗ.
ಸರ್
ಅಲ್ಲ, ನೀವು ಹೆಂಗಾದ್ರೂ ತಿಳ್ಕೊಳ್ಬೋದು, ತಿಳ್ಕೊಳ್ಬೋದು.
ಹೆಂಗ್ ಬೇಕೋ ತಿಳ್ಕೊಬೋದಾ ಸರ್?
ಅವ್ರ ಬಗ್ಗೆ ಮಾತಾಡೋದು ಬೇಡ, ಅವ್ರ ಬಗ್ಗೆ
ದಯವಿಟ್ಟು ಅದು ನೋಡಿ.
ಇದು ನಾಗರಾಜು,
ಮಾತಾಡಬೇಡ. ನಮ್ದು ಐಡಿ ಕಾರ್ಡ್ ಬೇಕು, ನಮ್ಗೆ ಕೊಡ್ತಾ ಇಲ್ಲ ಅಂತ ಅಷ್ಟೇ.
ಸರ್, ಇಶ್ಯೂ ಏನಾಗಿದೆ ಹೇಳಿ. ನಾವು ಪೊಲಿಟಿಷಿಯನ್ ಅಲ್ಲ, ನಾವು ಜರ್ನಲಿಸ್ಟ್ಗಳು.
ನಾವು ಪೊಲಿಟಿಷಿಯನ್ ಎಲ್ಲ ಹೇಳಿ ಸರ್, ನಮಗೆ ವಿಷಯ ಹೇಳಿ ಸಾಕು.
ಡೀಟೇಲ್ ಮಾಡಿ.
ನಾಗರಾಜು.
ಅವರು ಬ್ಯಾಂಕ್ ಅಧ್ಯಕ್ಷರಾಗಿ
ಅಲ್ಲಪ್ಪ, ಡೆಲಿಗೇಟ್ಸ್ ಬಂದಿದ್ದಾರೆ, ಸೆಕ್ರೆಟರಿ ಬಂದಿದ್ದಾರೆ, ಪೊಲೀಸ್ ಕಂಪ್ಲೇಂಟ್ ಇದೆ, ಇನ್ನೂ ಏನ್ ಬೇಕು ಸರ್ ನಿಮ್ಗೆ?
ಒತ್ತಡದಲ್ಲಿ ಏನಾದ್ರು ಕೆಲಸ ನಿರ್ವಹಿಸ್ತಿದ್ದೀರಾ ಸರ್ ನೀವು ಕಾಂತರಾಜ್ ಅವರೇ?
ಇಲ್ಲ, ಹಂಗೇನಿಲ್ಲ.
ಒಬ್ಬ ಅಧಿಕಾರಿ ಇದ್ದೀರಾ, ನಿಮ್ಮ ಡ್ಯೂಟಿ ಏನಿದೆ ಅದನ್ನು ಹೇಳಿ. ಆಗಲ್ಲ ಅನ್ನೋದಕ್ಕೂ ಪ್ರೂಫ್ ಕೊಡಿ, ಆಗುತ್ತೆ ಅನ್ನೋದಕ್ಕೂ ಪ್ರೂಫ್ ಕೊಡಿ, ಡಾಕ್ಯುಮೆಂಟೇ ಮಾತಾಡೋಣ. ಬ್ಲೈಂಡಾಗಿ ಮೂವ್ ಮಾಡೋದೇನು ಬೇಡಿ.
ಅಲ್ಲ, ಇದು ಹಳೆ ಫೈಲ್ ಕೊಡು, ಹಳೆ ಫೈಲ್.
ಸರ್, ಐಡಿ ಕಾರ್ಡ್ ಕೊಡೋದು ಏನ್ ಸರ್?
ಆಕ್ಚುಲಿ ಅದೇ
ಈಗ ಇಶ್ಯೂ ಮಾಡಿ ಅಂತ ಬರ್ಕೊಟ್ರೆ ಅವ್ರು ಇಶ್ಯೂ ಮಾಡ್ತಾರೆ. ಅದು ಯಾವ ಕೆಲಸ ಸರ್ ನಿಮ್ಗೆ?
ಇಲ್ಲ ಸರ್, ಬೇರೆ ಬೇರೆ ಕೆಲಸಗಳೆಲ್ಲ ಇರ್ತವೆ ಸರ್.
ಬೇರೆ ಕೆಲಸ ಏನ್ ಸರ್? ಕಂಪ್ಲೇಂಟ್ ಕೊಡ್ತಾರೆ, ನೀವು ಅದ್ ನೋಡ್ಬಿಟ್ಟು ಕರೆಕ್ಟ್ ಆಗಿದೆ ಇಲ್ವಾ, ಅವನೇ ಬಂದವನ ಇಲ್ಲ ಡೂಪ್ಲಿಕೇಟ್ ಬಂದಿದ್ರೆ ನಿಮ್ಗೆ ಕಷ್ಟ, ಎನ್ಕ್ವೈರಿ ಮಾಡುವ ಅದು ಮಾಡುವ ಅಂತ. ಅದೇ ಸೆಕ್ರೆಟರಿ ಅದೇ ಡೆಲಿಗೇಟ್ ಬಂದ್ಮೇಲೆ ಕಂಪ್ಲೇಂಟ್ ಕೊಟ್ಮೇಲೆ ಏನ್ ಸಮಸ್ಯೆ ಏನಿರ್ತದೆ?
ಸರ್, ನಿನ್ನೆ ಕೊಡ್ತೀನಿ ಅಂತ ಒಪ್ಕೊಂಡು ಬೆಳಗ್ಗೆ ಬೆಳಗ್ಗೆ ಎಂಡಾರ್ಸ್ಮೆಂಟ್ ಬರೆದಿಟ್ಟಿದ್ರೆ ಏನು ಅರ್ಥ ಅನ್ಕೊಳ್ಳೋ ಸರ್.
ಯಾವ ನ್ಯಾಯ ಅಂತ ನನಗೆ ಗೊತ್ತಾಯ್ತಲ್ಲಪ್ಪ. ಐಡಿ ಕಾರ್ಡು ಈ ತರ ನಾವ್ ಯಾವತ್ತೂ ಚುನಾವಣೆ ಈ ತರ ಮಾಡಿಲ್ಲ.
ಮಾಡಿದಿದ್ರೆ ಎಲ್ಲ ಹಿಂಗಿರ್ತಿರ್ಲಿಲ್ಲ.
ಸರ್, ಐಡಿ ಕಾರ್ಡ್ ಯಾವಾಗ ಇಶ್ಯೂ ಮಾಡಿರ್ತಾರೆ ಇದು ಅವರಿಗೆ?
ಈ ತರ ಚುನಾವಣೆಗಳನ್ನ ಡೆಲಿಗೇಷನ್ ಫಾರ್ಮ್ ಸಬ್ಮಿಟ್ ಮಾಡ್ಬೇಕಾದ್ರೆ ಮಾಡಿರ್ತಾರೆ.
ಅದು ಅವ್ರಿಗೆ ಕೊಟ್ಟು ಒಂದು ವಾರ ಆಯ್ತೆ, ನಾನು ಒಂದು ವಾರ ಆಯ್ತು.
ವಾರ ಆಯ್ತು, ಅದು ಕಳೆದೋಗಿಲ್ಲ ಆಕ್ಚುಲಿ.
ಸರ್, ಅದಾದ ನಾಳೆಗೆ ಕೊಟ್ಟಿರೋದು ನಾವು ಕಂಪ್ಲೇಂಟ್.
ಹಾಂ ಹಾಂ.
ಅದೇ
ಕಳೆದೋಗುತ್ತೆ ಅಂದ್ರೆ ಹೆಂಗೆ ಸರ್?
ಅಲ್ಲ, ಅವ್ರು ಪರ್ಸ್ನಲ್ ಕಳ್ಕೊಂಡಿರೋದ ಇಲ್ಲ ಅವ್ರ ಡಿಪಾರ್ಟ್ಮೆಂಟ್ ಒಳಗಡೆ ಆಗಿರೋದ ಹೆಂಗೆ ಅಂತ?
ಡಿಪಾರ್ಟ್ಮೆಂಟ್ ಒಳಗೆ ಆಗಿಲ್ಲ, ಇದು ರಾಜಕೀಯವಾಗಿ ಆಗಿರೋದು.
ಹ್ಞೂ.
ಕಿತ್ಕೊಂಡಿರೋದು
ಓ,
ಹಾ,
ಅಷ್ಟೇ.
ಇಲ್ಲಿ ಈಗ ಸದ್ಯಕ್ಕೆ ಒಬ್ರದೇ, ನಾಳೆ ನಾಡಿದ್ದಿಂದ ಎಷ್ಟು ಬಂದವೋ ಗೊತ್ತಿಲ್ಲ.
ಎಷ್ಟು ಜನ?
ಮಾಡಿ ಇಟ್ಕೊಬಿಟ್ಟವ್ರು ಅವರು. ಮೆಂಬರ್ ಎಲ್ಲರೂ ಹೋಗ್ಲಿ, ಐಡಿ ಕಾರ್ಡ್ ಇದ್ರೆ ತಾನೇ ಓಟ್ ಹಾಕೋದು.
ಡೆಲ್ಲಿಗೆಲ್ಲ ಟ್ರಿಪ್ ಹೋಗೋರಲ್ಲ ಸರ್, ಇನ್ನೆಲ್ಲಿರ್ತಾರೆ ಸರ್?
ಅದೇ
ಡೆಲ್ಲಿ, ಕೇರಳ ಎಲ್ಲ.
ಊರ್ ಎಲ್ಗಾದ್ರೂ ಹೋಗ್ಕೊಳ್ಳಿ, ಐಡಿ ಕಾರ್ಡ್ ಕಿತ್ಕೊಳ್ಳೋದು, ಒಬ್ಬ ಡೆಲಿಗೇಟ್ ಹತ್ರ ಐಡಿ ಕಾರ್ಡ್ ಇಸ್ಕೊಂಡು
ಜೊತೆಗೇನೆ ಸರ್, ಜೊತೆಗೇನೆ ಐಡಿ ಕಾರ್ಡ್ ಜೊತೆಗೇನೆ ಹೋಗಿರೋದು
ಅವ್ರ ಹತ್ರನೇ ಕಿತ್ಕೊಳ್ಳೋದು.
ಅವ್ರ ಹತ್ರ ಕಿತ್ಕೊಳ್ಳೋಂಥ ವ್ಯವಸ್ಥೆ
ಕಿತ್ಕೊಂಡು.
ಅದು ಲಾಸ್ಟ್ ಮೂಮೆಂಟಲ್ಲಿ ಚೇಂಜ್ ಆಗೋದು ಅವ್ರ ಮೈಂಡು, ಬೇರೆ ಯಾರಿಗೂ ಓಟ್ ಹಾಕೋದು, ಐಡಿ ಕಾರ್ಡ್ ಕಿತ್ಕೊಳ್ಳೋದು.
ಸರ್, ಏನೇ ಮಾಡಿದ್ರು ಓಟ್ ಹಾಕೋನು ಅವನೇ ತಾನೆ.
ಅದು ಅವನ್ ರೈಟ್ಸು. ಆಗ ನನಗಾರು ಓಟ್ ಹಾಕೋದು, ನಿಮ್ಗಾರು ಹಾಕೋದು
ಅಲ್ಲ, ಓಟ್ ಹಾಕೋರು ಅವರೇ ತಾನೆ. ನೀವು ಬೆಳಗಾನ ಇಸ್ಕೊಂಡ್ರು ಓಟ್ ಹಾಕೋರು ಅವರೇ.
ಅಲ್ಲ, ಬಟ್ ಅವ್ರದ್ದು ಓಟ್ ಇರುತ್ತೆ, ಇವ್ರು ಓಟ್ ಹಾಕಲ್ಲ ಅನ್ನೋರಿಗೆ ಕಿತ್ಕೋತಾರೆ, ನಮಗ್ ಬರೋದು ಬೇಡ ಅವರು.
ಗೊತ್ತು, ಯಾರು ಗೊತ್ತು ಓಟ್ ಯಾರಿಗ ಹಾಕ್ತೀನಿ ಅಂತ ನನಗೆ ಗೊತ್ತಿರ್ತೇನೋ, ನಿಮಗ್ ಗೊತ್ತಿರ್ತೇನೋ
ನಾನು ಅನ್ಕೊಂಡೆ ಪರ್ಸನ್ ಏನೋ ಜರ್ನಿ ಮಾಡುವಾಗ ಅಲ್ಲಿ ಇಲ್ಲಿ ಕಳ್ಕೊಂಡಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೆ.
ಚಾಮರಾಜ
ಈ ಥರ ನಡೀತಿದೆಯಾ ಸರ್?
ವ್ಯವಸ್ಥೆ. ಅಯ್ಯೋ ಸರ್, ಹಂಗೆ ಈ ಬೆಳಿಗ್ಗೆ ಒಂದು ಕೋರ್ಟ್ ಕೇಸ್ ಇತ್ತು, ಡಿಫಂಕ್ಟ್ ಸೊಸೈಟಿಗಳದ್ದು, 36 ಡಿಫಂಕ್ಟ್ ಸೊಸೈಟಿಗಳು ಶೇರ್ ಹೆಂಗ್ ಕಟ್ಸ್ಕೊಂಡ್ರಿ?
ಕ್ಷೇತ್ರದ ನಂಬರು ನಾನು ಬಿಸ್ಕನ್ಸಪ್ಪ ಅಂತ, ಬಿಸ್ಕನ್ಸಪ್ಪ ನಾನು ಅಲ್ಲಿ ಬೇರೆ
ಡಿಫಂಕ್ಟ್ ಅದು ಡಿಫ್ರೆನ್ಶಿಯೇಟ್.
ಅವ್ರ ನಂಬರ್ ತಗೊಬಿಡು, ಫೋನ ಅವ್ರ ನಂಬರ್ ತಗೊಬಿಡು.
ಅಲ್ಲ, ನಾವು ಅದು ಡಿಫಂಕ್ಟ್ ಆಗಿದೆ ಇದೆ ಅನ್ನೋದು ನಮಗೆ ಮಾಹಿತಿ ಇಲ್ಲ.
ಗುರುನಾಯ್ಕ.
ನಾವು ಜನರಲ್ ಆಗಿ ಸುಸ್ತಿ ನೋಟಿಸ್ ಅಂದ್ಬಿಟ್ಟು ಕೊಡ್ತೀವಿ, ಶೇರು ಮತ್ತೆ ಸಾಲ. ಅದು ಜನರಲ್ ಎಲ್ಲರಿಗೂ ಕೊಟ್ಟಿದ್ದೀವಿ.
ಅಲ್ಲ ಸರ್, ಅಲ್ಲ, ಅರ್ಹ ಅನರ್ಹ ಪಟ್ಟಿ ತರಿಸ್ಕೊತೀರಿ ನೀವು. ಫಸ್ಟ್ ಮಾಡ್ತೀರಾ ಅರ್ಹ ಪಟ್ಟಿ ಅನರ್ಹ ಪಟ್ಟಿ
ಹಾ, ಹೌದು, ಅನರ್ಹರಿಗೆಲ್ಲರಿಗೂ ನೋಟಿಸ್ ಕೊಟ್ಟಿದ್ವಿ.
ನೋಟಿಸ್ ಕೊಡ್ತೀರಲ್ಲ. ಡಿಫಂಕ್ಟ್ ಸೊಸೈಟೀಸು ಹೆಂಗೆ ಅನರ್ಹ ಅಂತ ಕನ್ಫರ್ಮ್ ಮಾಡ್ತೀರಾ ನೀವು?
ಅಲ್ಲ, ಡಿಫಂಕ್ಟ್ ಅನ್ನೋದು ನಮಗೆ ಗೊತ್ತಿಲ್ಲ.
ತರ್ಸ್ಕೊತಿರಲ್ಲ JRDR ಆಫೀಸಲ್ಲಿ.
ಅಲ್ಲ, ತರಿಸ್ಕೊಂಡಾಗ ಕೆಲವು ತಪ್ಪುಗಳಾಗಿದೆ.
ಇದೆ ನೋಡಿ, ಸಂಘದ ಪ್ರತಿನಿಧಿಯ ಡೆಲಿಗೇಟ್ ಅವರ ಗುರುತಿನ ಚೀಟಿ.
ಕೆಲವು ವರ್ಕಿಂಗ್ ಸೊಸೈಟಿ ಡಿಫಂಕ್ಟ್ ಅಂತ ಬಂದಿದ್ದಾವೆ, ಡಿಫಂಕ್ಟು ಕೆಲವು ಲಿಕ್ವಿಡೇಷನ್ ಆಗಿದ್ದಾವೆ, ಕೆಲವು ಕ್ಯಾನ್ಸಲೇಷನ್ ಆಗಿದ್ದಾವೆ, ಅವು ನಮಗೆ ವರ್ಕಿಂಗ್ ಅಂತ ಬಂದಿದ್ದಾವೆ.
ಆದ್ರೂ ನಿಮ್ಮಲ್ಲಿ ಸಮಾಪನೆಗೊಂಡಿದೆ ಅಂತಿದೆ
ನಾನು ಮೈಸೂರಿದ್ದೀನಿ ಕಣ.
ಹ್ಮ್ ಹ್ಮ್
ನಿಮ್ಮ ಪಟ್ಟೀಲಿ, ಅದಕ್ಕೂ ಶೇರ್ ಕಟ್ಸ್ಕೊಬಿಟ್ಟವ್ರೆ.
ಅಲ್ಲ, ಅದು ಇಷ್ಟೊಂದು ಸುಮಾರು 1750 ಸೊಸೈಟಿಯಲ್ಲಿ ಅದು ಆಗಿರ್ಬೋದು, ಬೈ ಮಿಸ್ಟೇಕ್ ಆಗಿ ಆಗಿರ್ಬೋದು, ಅದು ಆಗಿರ್ಬೋದು, ನಮಗೆ ಮಾಹಿತಿ ಇಲ್ಲ.
ಆಯ್ತು ಮತ್ತೆ. ಹಾಂ,
ಶೇರ್ ಕಟ್ಸ್ಕೊಬಿಟ್ಟವ್ರೆ ಬ್ಯಾಂಕಲ್ಲಿ.
ಬಟ್ ಅದು ನಾವೇನು ಎಲಿಜಿಬಲ್ ಮಾಡಿಲ್ಲ, ನಾವು ಮಾಡಿಲ್ಲ.
ಅಲ್ಲಿ ಇವತ್ತು ಕೋರ್ಟಲ್ಲಿ, ಕೋರ್ಟ್ಗೆ ಹೋಗಿದ್ದು ಇವತ್ತು ಕೋರ್ಟಲ್ಲಿ ಡಿಸ್ಮಿಸ್ ಆಯ್ತಲ್ಲ, ಅದು
ಗೊತ್ತಾಯ್ತು. ರಾಜಕಾರಣ ಕಣದ.
ಆಯ್ತು ಸರ್, ಮೂರು.
ಡಿಸ್ಮಿಸ್ ಆಯ್ತು. ಯಾವ್ದು ಅದಲ್ಲ, ಇದು ಇನ್ನೆರಡು ಕ್ಷೇತ್ರದ್ದು ಒಂದು 36 ಸೊಸೈಟಿ ಡಿಫಂಕ್ಟ್ ಸೊಸೈಟಿಗಳಿಗೆ ಶೇರ್ ಕಟ್ಬಿಟ್ಟಿದ್ರು.
ಸರಿ ಸರಿ ಸರಿ, ಹೋಗು, ಫೋನ್ ಮಾಡ್ತೀನಿ. ಡೆಲಿಗೇಷನ್ ಗುರುನಾಯಕ್ ಅಂತ ಹೇಳಿ ಸರ್.
ನಿಮ್ಮ ಹೆಸರು? ಯಾವ ಸೊಸೈಟಿ ನೀವು?
ಪುಣಜನೂರು ಸೊಸೈಟಿ sir, Punajanur society, Chamarajanagar taluk ಮತ್ತು ಜಿಲ್ಲೆ.
Okay okay ಓಕೆ.
ನಮ್ಮ ಬಸ್ಸಲ್ಲಿ 14ನೇ ತಾರೀಕು ಬಂದು ಪಾಸ್ ತಗೋಬೇಕಾದ್ರೆ ಸರ್, ಗುರುತಿನ ಚೀಟಿ 102 ಕಿಲೋಮೀಟರ್ ಇದೆ ಸರ್, 102 ಕಿಲೋಮೀಟರ್ ಇದೆ ಚಾಮರಾಜನಗರದಿಂದ ಮೈಸೂರು, ಇದು ನಮ್ಮೂರಿಗೆ.
ಗುರುತಿನ ಚೀಟಿ. ಹಾಂ,
ಬಸ್ಸಲ್ಲಿ ಹೋಗ್ಬೇಕಾದ್ರೆ ಪಾಸ್ ಕಳೆದೋಯ್ತು ಸರ್. 2-3 ದಿನದಿಂದ ಟ್ರೈ ಮಾಡಿದ್ವಿ, ಏನು ಮಾಡಿದ್ರು ಕೊಡ್ತಿರ್ಲಿಲ್ಲ ಸಾಹೇಬರು.
ಏನು ಹೇಳ್ತಾ ಇದ್ರು ಸರ್?
ಇವತ್ತು ಕೊಡ್ತೀವಿ, ನಾಳೆ ಕೊಡ್ತೀವಿ, ಎಂಡಾರ್ಸ್ಮೆಂಟ್ ಕೊಟ್ಟಿದ್ರು. ಈಗೆಲ್ಲ
ಏನಂತ ಎಂಡೋರ್ಸ್ಮೆಂಟ್ ಕೊಟ್ಟಿದ್ರು?
ನಾವು ಕೊಡೋದಕ್ಕೆ ಬರೋದಿಲ್ಲ, AC ಅವ್ರಿಗೆ ಹೋಗಿ ಇದು ಮಾಡಿ ಅಂತೇಳಿ ಎಲ್ಲ ಕೊಟ್ಟಿದ್ರು ಸರ್.
ಹ್ಞೂ ಹ್ಞೂ
ಈಗ ಕೊನೆಗಳಿಗೆ ಮಾಧ್ಯಮದವರೆಲ್ಲ ಬಂದ ಮೇಲೆ ಈಗ ಕೊಡ್ತಾ ಇದ್ದಾರೆ ಸರ್.
ಮಧ್ಯೆ ಹಾಕಿದ್ರೆ ಹೆಂಗ್ರೋ? ಹಾಂ, ಓಕೆ ಓಕೆ.
ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಅಂದರೆ ಈಗ ಕೊಡೋದು ಅಂದರೆ ನಿಮ್ಮ ಓಟನ್ನು ಅಕ್ಕಿ ಕಿತ್ಕೊಳ್ತಾ ಇದ್ರಾ?
ಇಲ್ಲ ಸರ್, ಕಿತ್ಕೊಳ್ತಾ ಇದ್ರು ಸರ್.
ಏನು
ಯಾರ್ದೋ ಒತ್ತಡಕ್ಕೆ ಮಣಿದು ಓಟನ್ನ ಹಕ್ಕನ್ನು ಕಿತ್ಕೊಳ್ತಾ ಇದ್ರು ಸರ್ ಅವರು.
ಓಕೆ, ಆಮೇಲೆ ಏನು ಪ್ರೋಸೆಸ್ ಮಾಡಿದ್ರಿ ನೀವು?
ಅವನ್ನೆಲ್ಲ ನಾವು ACಗೆ ಹೋಗಿದ್ವಿ ಸರ್. ACಗೆ ಹೋಗಿ ಕೊಟ್ಟಾಗ ಅವರು DMA ಕೊಡಬೇಕು, ಅದನ್ನು DMಗೆ ಗೈಡ್ ಮಾಡ್ತೀನಿ, ಸಜೆಷನ್ ಕೊಡ್ತೀನಿ ಅಂತ ಫೋನ್ ಮುಖಾಂತರ ಹೇಳಿದ್ಮೇಲೆ ಕೊಡೋದಕ್ಕೆ ಕಂಪ್ಲೇಂಟ್ ಎಲ್ಲ ನಿನ್ನೆ ಎಲ್ಲ ಕೊಟ್ಟಿದ್ವಿ ಸರ್.
ಹ್ಞೂ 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 ಅದೇನು
ಚಾಮರಾಜನಗರ ಟೌನ್ ಸ್ಟೇಷನಲ್ಲಿ ಕಳೆದೋಗಿದೆ ಅಂತೆಲ್ಲ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ವಿ ಸರ್.
ಹ್ಞೂ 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 ಯಾಕಂದರೆ ಮೂರು
ಅವ್ರಿಗೆ ಕೇಳಬೇಕು ಸರ್, ಅದು ಅವ್ರದ್ದೇ ಪ್ರಾಬ್ಲಮ್ ಏನೋ ಇದೆ ಅನ್ಸುತ್ತೆ. ಯಾರ್ದೋ ಒತ್ತಡಕ್ಕೆ ಮಣಿದು ಆ ರೀತಿ ಮಾಡ್ತಾ ಇದ್ದಾರೆ ಅನ್ಸುತ್ತೆ.
ಯಾರ ಒತ್ತಡಕ್ಕೆ ಮಾಡ್ತಾ ಇರ್ಬೋದು ಸರ್?
ಗೊತ್ತಿಲ್ಲ ಸರ್, ಯಾವ ಒತ್ತಡಕ್ಕೆ, ಅಧಿಕಾರಿಗಳ ಒತ್ತಡಕ್ಕೆ ಯಾರ್ದೋ ಮಾಡಿದ್ರು.
ಅಲ್ಲ, ಅವರೇ ಅಧಿಕಾರಿ ಅಲ್ಲ ಸರ್?
ಅಧಿಕಾರಿಗಳು ಯಾರ ಒತ್ತಡ? ಅವರೇ ಅಧಿಕಾರಿ, ಅವರೇ ಯಾರ ಒತ್ತಡಕ್ಕೆ ಮಾಡ್ತಿದ್ದಾರೆ?
ಯಾವ್ದು ಸರ್ಕಾರದ ಒತ್ತಡಕ್ಕೆ ಮಾಡೋದು ಆ ರೀತಿ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಮೇಲ್ನೋಟಕ್ಕೆ ನೋಡೋದು ಅನಿಸ್ತದೆ.
ಸರ್, ಈಗ ಏನಾಗಿದೆ ಹೇಳೋದು?
4 ಅದ್ರ ಬಗ್ಗೆ ನಮಗೆ
ಫ್ಲೈಟಲ್ಲಿ ಹೋದ್ರು ಸುದ್ದಿ ಆಗಿದೆ ಹೇಳಿ, ಅದ್ರ ಬಗ್ಗೆನೇ ಗೊತ್ತಿಲ್ಲ.
ಹೋಗಿದ್ದಾರಂತೆ ಸರ್ ಅವರು ಡೆಲ್ಲಿಗೆ.
ಯಾರ್ಯಾರು
ಯಾರಂತ ಗೊತ್ತಿಲ್ಲ ಸರ್, ಅವರೊಂದು 20 ಜನ ಹೋಗಿದ್ದಾರಂತೆ ಸರ್.
ಯಾತ್ರೆಯಲ್ಲಿ ಹೋಗಿದ್ದಾರೆ ಡೆಲ್ಲಿಗೆ ಸರ್?
ಡೆಲ್ಲಿ ಫ್ಲೈಟಲ್ಲಿ ಹೋಗಿದ್ದಾರೆ
ಓಕೆ. ನಿಮ್ಮ ಹಾಂ,
ಸರ್. ಇಲ್ಲ ಸರ್, ಇಲ್ಲ ಸರ್,
ಯಾರು ಸಂಪರ್ಕ ಮಾಡಲಿಲ್ಲ ನಿಮ್ಮನ್ನ, ಕಾಂಟ್ಯಾಕ್ಟ್ ಮಾಡಲಿಲ್ಲ?
ಓಕೆ.
ಮಾಡಿದ್ರು ಸರ್, ಮಾಡಿದ್ರು ನಾವು ಹೋಗಿಲ್ಲ ಸರ್.
ಏನಂತ ಕೇಳೋದು ಸರ್?
ಎಷ್ಟು ನಡೀತಿದೆ ಸರ್?
ನಮಗೆ ಮತ ಹಾಕ್ಕೊಡಿ, ನಿಮಗೆ ಕೇಳಿದ್ರು.
ಹಾ.
ಇಲ್ಲ ಸರ್, ಆ ರೀತಿ ಏನಿಲ್ಲ ಸರ್.
ಓಟು 4.
ಆ ರೀತಿ ಯಾವುದು ನಮಗೆ ಅವರು ಆವಿಷ್ಯಗಳು ಹೇಳಿಲ್ಲ ಸರ್.
ಹ್ಞೂ ಹ್ಞೂ ಓಕೆ, ಇದೆಲ್ಲ
ಈ ವಿಚಾರ ಹೇಳಿದ್ವಿ ಸರ್. ನಾವು ಕ್ಯಾಂಡಿಡೇಟ್ ಇವ್ರಿಗೆ ಪಟೇಲ್ ಪುಷ್ಪೇಂದ್ರಪ್ಪ ಅವ್ರನ್ನ ಕರ್ಕೊಂಡ್ ಬಂದಿದ್ವಿ.
ಹ್ಞೂ
ಅವರು ಕರ್ಕೊಂಡ್ ಬಂದ್ಮೇಲೆ ಅವರು ನಾವು ನಿನ್ನೆಯಿಂದ ಟ್ರೈ ಮಾಡಿದ್ವಿ, ಇವತ್ತು ಬನ್ನಿ, ಮಧ್ಯಾಹ್ನ ಬನ್ನಿ, ಸಾಯಂಕಾಲ ಬನ್ನಿ ಹಂಗೆ ಅನ್ಕೊಂಡು ಹೇಳಿದ್ರು.
ಹ್ಞೂ ಯಾರು?
ಈಗ ಅವ್ರು ಬಂದ್ಮೇಲೆ ಕೂತ್ಕೊಂಡು ಮಾತಾಡ ಹರೀಶ್ ಗೌಡ್ರು ಸರ್, ಹರೀಶ್ ಗೌಡ್ರು
ಏನು ಪ್ರಶ್ನೆ ಮಾಡಿದ್ರೆ ಏನಾಯಿತು?
ಎಲ್ಲ ಪ್ರಶ್ನೆಗಳು ಮಾಡಿದ್ರು ಸರ್.
ಹ್ಞೂ
ಮಾಡಿ ಕೊಡಿಸ್ತಾ ಇದ್ದಾರೆ ಸರ್. ಕ್ಲಾಸ್ ತಗೊಂಡ್ರು ಸರ್.
ಕೊಡ್ತೀವಿ ಅಂತ ಒಪ್ಕೊಂಡ್ರ?
ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ ಸರ್.
ಹ್ಞೂ
ಇನ್ನೊಂದು ಅರ್ಧ ಗಂಟೆಯಲ್ಲಿ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಇಶ್ಯೂ ಮಾಡ್ತಾರೆ.
ಈ ಮತದಾರ
ಭಾಳ ಹಿಂಸೆ ಇದೆ ಸರ್. ಆ ಡೆಲಿಗೇಷನ್ ತಗೊಳ್ಳೋದೇ ಭಾಳ ಆಮಿಷಗಳು, ಭಾಳ ಹಿಂಸೆ ಇದೆ.
ಆಮಿಷ
ಅಲ್ಲಿ ಹಿಂಸೆ.
ಇದು ಮಾಡೋದ್ರಿಂದ ಭಾರಿ ಹಿಂಸೆ ಸರ್. 23 ಜನ 33 ಜನ ಇರ್ತೀವಲ್ಲ ಈ ಚುನಾವಣೆಯಲ್ಲಿ ಹಿಂಸೆ ಆಗ್ತದೆ ಸರ್.
ಹ್ಞೂ
ಶಾಸಕರುಗಳೇ ನಿಂತ್ಕೊಂಡು ಈ ರೀತಿ ಮಾಡೋದ್ರಿಂದ ಎಲ್ಲ ಸ್ವಲ್ಪ ಹಿಂಸೆ ಆಗ್ತದೆ.
ಶಾಸಕರು.
ಒಂದೊಂದು ಇರೋದ್ರಿಂದ ಒಂದೊಂದು ಬೇಕು ಬೇಡವಲ್ಲ ಸರ್.
ಹಾಂ,
ಒಂದೊಂದು ಕ್ಷೇತ್ರ ಇರೋದ್ರಿಂದ ಇನ್ನೊಂದೊಂದು ಕ್ಷೇತ್ರಕ್ಕೆ ಬೇಡ ಅನಿಸ್ತದೆ ಸರ್ ನಮಗೆ.
MLAಗಳು. ಹ್ಞೂ ಎಷ್ಟು ಸೀಟ್ ಗೆಲ್ತೀರಿ ಮೈಸೂರು?
ಒಳ್ಳೆ ಗೆಲ್ತಾರೆ ಸರ್, ಗೆಲ್ತಾರೆ ಸರ್. ನಮ್ಮ ಟೀಮ್, ನಮ್ಮ ಟೀಮ್ ಹರೀಶ್ ಗೌಡ್ರ ಟೀಮ್ ಗೆಲ್ತಾರೆ ಸರ್.
ಎಲ್ಲಿ ಯಾರು? ಅಷ್ಟು ಕಾನ್ಫಿಡೆಂಟ್ ಇದೆಯಾ?
ಓಕೆ ಸರ್.
ಒಟ್ಟು ಎಷ್ಟು? 13? ಎಷ್ಟು?
13 ಸರ್, 13.
13ಕ್ಕೆ ಎಷ್ಟು ಹೊಡಿತೀರಾ?
ಒಳ್ಳೇದಾಗುತ್ತಾ ಅನ್ಕೊಂಡಿದ್ದೀನಿ ಸರ್.
ಅಲ್ಲ, ಇಡೀ ಸರ್.
ಸರ್ ಹೌದು ಸರ್, ಗೆಲ್ತಾರೆ ಸರ್, ಆದ್ರೂ ಗೆಲ್ತಾರೆ ಸರ್. ಏನೇ ಮಾಡಿದ್ರು ಅವ್ರ ಪರ ಒಳ್ಳೆ ಕೆಲಸ ಮಾಡಿದ್ದಾರೆ.
ಹ್ಞೂ
5 ವರ್ಷ ಆಡಳಿತ ಮಾಡಿ ಒಳ್ಳೆ ಕೆಲಸಗಳು ಮಾಡಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಏನೇ ಆವೇಶ ಹೊರಡಿದ್ರು ಕೂಡ ಅವ್ರ ಪರವಾಗಿದ್ದಾರೆ ಸರ್ ಜನ.
ನಿಮ್ಮ ಟೀಮೇ ಮೇಲುಗೈ ಸಾಧನೆ.
ಸರ್ sir Punajur PSS bank delegates.
ಹ್ಞೂ ಆಯ್ತು, good night. Delegates.
Chamarajanagar ಇಂದ ನಾನು ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರ್ತೇನೆ. ಮೊನ್ನೆ ನಮ್ಮ ಪುಣಜೂರು PSC delegate ಫಾರ್ಮ್ನ ಅವರು ಬಸ್ ಸ್ಟ್ಯಾಂಡಲ್ಲಿ ಕಳ್ಕೊಂಡಿದ್ದಾರೆ. ಮತ್ತೆ ತದನಂತರ ಅವರು 19ನೇ ತಾರೀಕು ಬಂದು MDC ಬ್ಯಾಂಕ್ಗೆ ಒಂದು ಲೆಟರ್ನ ಕೊಟ್ಟಿರ್ತಾರೆ, ಈ ಥರ ನಾನು ಗುರುತಿನ ಚೀಟಿಯನ್ನು ಕಳ್ಕೊಂಡಿದ್ದೀನಿ, ದಯಮಾಡಿ ನನಗೆ ಒಂದು ನಕಲಿ ಗುರುತಿನ ಚೀಟಿಯನ್ನು ಮತದಾನ ಮಾಡಲಿಕ್ಕೆ ಕೊಡಬೇಕು ಅಂತೇಳಿ ಅರ್ಜಿಯನ್ನು ಕೊಡ್ತಾರೆ.
ಗುರುತಿನ ಚೀಟಿ.
ಬಟ್ ಅದೇ ಅವರು ಅದನ್ನ ಹಂಗೆ ಇಟ್ಕೊಳ್ಳೋದನ್ನ ಕೊಡಲ್ಲ. ಒಂದು ನಾಲ್ಕೈದು ದಿನ ಆಟ ಆಡಿಸ್ತಾರೆ. ಮತ್ತೆ ಅಭ್ಯರ್ಥಿ ಆ ಡೆಲಿಗೇಟ್ ಬಂದು ನನ್ನ ಜೊತೆ ಹೇಳ್ತಾನೆ, ಸರ್ ಈ ಥರ ಆಗಿದೆ, ನನ್ನ ಡೆಲಿಗೇಟ್ ಚೀಟಿ ಕಳೆದೋಗಿದೆ, ದಯಮಾಡಿ ಅದನ್ನ ಕೊಡಿಸ್ಕೊಡಿ, ಕೊಡ್ತಾ ಇಲ್ಲ ನಾನು ಹೇಳಿದ್ರೆ ಅಂತ ಹೇಳಿದಾಗ, ನಿನ್ನೆ ಬಂದು ನಾವು ಮಾತಾಡಿದಾಗ ನಾಳೆ ಕೊಡ್ತೀವಿ ಅನ್ನೋ ಒಂದು ಮಾತನ್ನ ಭರವಸೆನ ನಮ್ಗೆ ಕೊಡ್ತಾರೆ. ಅದ್ರ ಮೇರೆಗೆ ನಾವು ಚಾಮರಾಜನಗರಕ್ಕೆ ಹೋಗಿ ಮತ್ತೆ ಬೆಳಗ್ಗೆ ಬರ್ತೀವಿ. ಬೆಳಗ್ಗೆ ಬಂದ ತಕ್ಷಣ ಅವರು ಒಂದು ಎಂಡಾಸ್ಮೆಂಟ್ನ ರೆಡಿ ಮಾಡಿಟ್ಟಿರ್ತಾರೆ. ನಾವು ಈಗಾಗಲೇ ನಿಮಗೆ ಗುರುತಿನ ಚೀಟಿಯನ್ನು ಕೊಟ್ಟಿರೋದ್ರಿಂದ ಮತ್ತೆ ಅದನ್ನ ಕೊಡ್ಲಿಕ್ಕೆ ಬರಲ್ಲ ನೀವು ಅಂತಂತ ಒಂದು ಎಂಡಾಸ್ಮೆಂಟ್ನ ಕೊಡ್ತಾರೆ. ಅದನ್ನ ತಗೊಂಡು ನಾವು ಹೋಗ್ಬಿಟ್ಟು AC ಅವ್ರ ಹತ್ರ ಮಾತಾಡಿದಾಗ AC ಅವರು ಇದು ನಮಗೆ ಚುನಾವಣೆ ನಡೆಸಲಿಕ್ಕೆ ಮಾತ್ರ ರೈಟ್ಸ್ ಇರೋಂಥದ್ದು, ಗುರುತಿನ ಚೀಟಿನ ಸಂಬಂಧಪಟ್ಟಂತ MCDC bank ಅವರೇ ಕೊಡಬೇಕು, ನೀವು ಹಾಗಾಗಿ ಅಲ್ಲೇ ವಿಚಾರ ಮಾಡಿ ಅಂತ ಹೇಳ್ತಾರೆ. ತದನಂತರ ಇವರು ತುಂಬಾ ಯಾರ್ದೋ ಒತ್ತಡಕ್ಕೆ ಮಣಿದು, ವಿರೋಧ ಪಕ್ಷದವ್ರು ಒತ್ತಡಕ್ಕೆ ಮಣಿದು ಇವರು ಗುರುತಿನ ಚೀಟಿಯನ್ನ ಕೊಡೋದಿಲ್ಲ.
ಏನು ಸರ್ ಅದು ಹಿಂಭಾಗ?
ಬರಹ ಅಂದ್ರೆ ಅವರು ಏನಂತ ಕೊಟ್ಟಿದ್ದಾರೆ, ನಿಮ್ಮ ಕೈಯಲ್ಲಿ ಕೊಟ್ಟೋದ್ರಿಂದ ಇದನ್ನ ಮತ್ತೆ ನಾವು ನಕಲನ್ನ ಕೊಡಕ್ ಬರಲ್ಲ ಅಂತ ಬರಹ ಕೊಟ್ಟಿದ್ದಾರೆ. ಅದು ಕಾಪಿ ಇದೆ.
ಅಂದರೆ ಒಂದು
ಭಯ ಕ್ರಿಯೇಟ್ ಆಗಿದೆ. ಭಯದಿಂದ ಈ ಒಂದು ಇದನ್ನ ಕೊಡಬಾರ್ದು ಅನ್ನೋ ಒಂದು ತಡೆ ಹಿಡಿದಿದೆ ಅನ್ನೋ ಒಂದು ಅನುಮಾನ ನಮ್ಮನ್ನಾರು ಕೂಡ ಕಾಡ್ತಾ ಇದೆ. ಆದ್ರೆ ಇಲ್ಲಿ ಮತ್ತೆ ಬಂದು ಹರೀಶ್ ಗೌಡ್ರಿಗೆ ಹೇಳಿ ತರ ಆಗ್ತಿದೆ ಅಂತ ಹೇಳಿದ ತಕ್ಷಣ ಮತ್ತೆ ಬಂದು ಅವರು ಮಾತಾಡಿದಾಗ ಸ್ವಲ್ಪ ಇಲ್ಲ ಕೊಡಿಸ್ತೀನಿ ಅಂತೇಳಿ ಈಗ ನಮ್ಮನ್ನ ಇಲ್ಲಿ 2 ಅವರ್ಸ್ ಇಂದ ಕಾಯ್ತಾ ಇದೀವಿ, ಇನ್ನೂ ಕೂಡ ನಮಗೆ ಕೊಟ್ಟಿಲ್ಲ.
ಒಬ್ರು ಒಬ್ರು ಕ್ಯಾಂಡಿಡೇಟ್ 3 ದಿನದಲ್ಲಿ.
ಹೌದು, 2 ದಿನದಿಂದ ನಾವು ವೆಯ್ಟ್ ಮಾಡ್ತಾ ಇದೀವಿ. ಇವರು ಸರ್ಕಾರದ ಒತ್ತಡಕ್ಕೆ ಮಣಿದು ನಮಗೆ ಈ ಒಂದು ಮತದಾನ ಹಕ್ಕನ್ನ ಕಸ್ಕೊಳ್ಳುವಂತ ಕೆಲಸವನ್ನು ಮಾಡ್ತಾರೆ.
ನಕಲಿ
ನೋಡಿ ಸರ್, ಈಗ ಬದಲಾವಣೆ ಯಾರು ಮಾಡ್ತಾ ಇದಾರೆ ಅನ್ನೋದು ನೋಡಿ ಸರ್. ಮತದಾನವನ್ನು ಕಸ್ಕೊಳ್ತಕ್ಕಂಥ ನಿಜವಾಗಿ ಮತದಾರ ಪ್ರಭಾವ ಯಾರ ಕಡೆ ಒಲಿತಿದೆ ಅನ್ನೋದನ್ನ ಯಾವ್ಯಾವ ರೀತಿಯಲ್ಲಿ ಯಾವ ಆಂಗಲ್ ಅಲ್ಲಿ ಅವನ್ನ ಡೈವರ್ಟ್ ಮಾಡಬೇಕು, ಅವನ್ನ ಮತದಾನ ಕಸ್ಕೊಳ್ಬೇಕು ಅನ್ನೋ ಒಂದು ಕಾರ್ಯತಂತ್ರನ ಯಾವ ತರ ರೂಪಿಸ್ತಾ ಇದಾರೆ ಅನ್ನೋದು ನೀವೇ ನೋಡಿ ಸರ್, ಗೊತ್ತಾಗ್ತದೆ.
ಸರ್ಕಾರದ ಒತ್ತಡ.
ಸರ್ಕಾರದ ಒತ್ತಡ ಅಧಿಕಾರಿಗಳ ಮೇಲೆ ಪ್ರಭಾವ ಬೀರಿದೆ. ಹಾಗಾಗಿ ಅಧಿಕಾರಿಗಳು ಭಯಭೀತರಾಗಿದ್ದಾರೆ ಸರ್. MD ಅವರು ಕೂಡ ಭಯಭೀತರಾಗಿದ್ದಾರೆ.
ಅದೇ
ತುಂಬಾ ನಡೀತಿದೆ, ಈಗಾಗಲೇ ಗೊತ್ತಾಗಿದೆ ಎಲ್ಲರೂ, ಮಾಧ್ಯಮದಲ್ಲೂ ಕೂಡ ಅದು ಗೊತ್ತಿದೆ.
ಸರ್, ಆಮಿಷಗಳನ್ನ ಒಡ್ತಾ ಇದ್ದಾರೆ.
ವಾಮಮಾರ್ಗ ಆಮಿಷಗಳನ್ನ ಒಡ್ತಾ ಇದ್ದಾರೆ. ಡೆಲ್ಲಿ ಕರ್ಕೊಂಡೋಗಿದ್ದಾರೆ, ಫ್ಲೈಟಲ್ಲಿ ಕರ್ಕೊಂಡೋಗಿದ್ದಾರೆ ಸರ್.
ಏನ್ ಸರ್ ಡೆಲ್ಲಿ?
ನಮ್ಮ ಯಾರು ನಮ್ಮ ವಿರುದ್ಧ ನಿಂತಕ್ಕಂಥ ಅಭ್ಯರ್ಥಿ ಡೆಲ್ಲಿಗೆ ಎಲ್ಲ ಟೂರ್ ಎಲ್ಲ ಮಾಡ್ತಿದ್ದಾರೆ, ಅಲ್ಲೆಲ್ಲ ಮಾಡ್ತಾ ಇದ್ದಾರೆ, ಏನೇನೋ ಮಾಡ್ತಿದ್ದಾರೆ.
ಅಲ್ಲ ಸರ್, ಈಗ MLA
ಈಗಾಗಲೇ ನೀವೆಲ್ಲ ಗಮನಿಸಿದಿರಿ, ಎರಡನೇ ಹಂತದ ಮುಖಂಡರುಗಳ ಒಂದು ಇದಕ್ಕೆ ಅಧಿಕಾರನ ಕಿತ್ಕೊಳ್ಳೋಂಥ ಕೆಲಸ ಮಾಡ್ತಾ ಇದ್ದಾರೆ ಎಲ್ಲರೂ.
ಅಧಿಕಾರ ಕಿತ್ಕೊಂಡು ಯಾರು MLA? MLAಗಳೇ ತಾನೇ ಮಾಡ್ತಾರೆ.
ಸರ್ಕಾರನೇ ಮಾಡ್ತಿದೆ, MLA ಅನ್ನೋದಕ್ಕಿಂತ ಸರ್ಕಾರನೇ ನಿಂತಿದೆ. ಎಲ್ಲ MLAಗಳನ್ನು ಅಭ್ಯರ್ಥಿಗಳನ್ನ ಮಾಡದೆ ಆ ಒಂದು ದುರುದ್ದೇಶದಿಂದ ಇದು ಸೂಕ್ತವಾದಲ್ಲ. MDC bank ಯಾವ ದಿಕ್ಕಿನ ಹತ್ರ ಸಾಕ್ತಿದೆ ಅನ್ನೋದನ್ನ ನಾವೆಲ್ಲರೂ ಕೂಡ ಯೋಚನೆ ಮಾಡ್ಬೇಕಾದಂತ ಪರಿಸ್ಥಿತಿ ಸರ್.
ಅಂಥದ್ದು ಏನಿದೆ ಸರ್ ಇಲ್ಲಿ ನಿಧಿ?
ಅದನ್ನ ಅವರನ್ನೇ ಕೇಳ್ಬೇಕೀಗ. MLAಗಳು ನಿಂತ್ಕೊಳ್ಳತಕ್ಕಂಥ ಒಂದು ಇದಿದೆ, ಆಸಕ್ತಿ ಇದೆ ಅಂತಂದ್ರೆ ಏನಿದೆ ಅಂತ ನಮಗೆ ಕುತೂಹಲ ಆಗ್ತಿದೆ ಸರ್.
ಏನಿದೆ ಅಂತ
ಪ್ರಥಮ ಬಾರಿಗೆ ನಾನು ಬರ್ತಾ ಇದ್ದೀನಿ. ಅದು ಜನರ ಒತ್ತಾಸೆ ಮೇಲೆಗೆ ಎಲ್ಲ ಒಂದು ಡೆಲಿಗೇಟ್ಗಳು ಇಲ್ಲ ನಾನು ನಿಲ್ಲೇಬೇಕು ಅನ್ನೋ ಒಂದು ಕಾರಣ ಪ್ರೆಸರಿಂದ ನಾನು ಆಯ್ತು ನಾನು ನಿಲ್ತೀನಿ ನೋಡೋಣ ಅಂತ ಬಂದ ತಕ್ಷಣ ಬಂದಾಗ ನಾನು ಈ ಒಂದು ಇದನ್ನು ನೋಡಿದ್ರೆ ನಮಗೆ ಭಯ ಆಗ್ತಿದೆ. ಏನು ಈ ಮಟ್ಟಕ್ಕೆ ಎದುರಿಸ್ತಾ ಇದ್ದಾರೆ, ಈ ಮಟ್ಟಕ್ಕೆ ಇವರು ಆಮಿಷಗಳನ್ನ ಒಡ್ತಾ ಇದ್ದಾರೆ ಅಂದ್ರೆ ಅರ್ಥ ಆಯ್ತಲ್ಲ ಸರ್.
ಏನು ತರ ಆಮಿಷ ಅಂದ್ರೆ ಸರ್ ಇದ್ರದ್ದು?
ಏನ್ ಮಾಡ್ತಿದಾರೆ ಗೊತ್ತಾಗ್ತಿಲ್ಲ. ಈಗ ಡೆಲ್ಲಿ
ಅಲ್ಲೊಂದು ಓಟು 4 ಲಕ್ಷ ನಡೀತಿದೆ ನಿಮ್ಮ ಕ್ಷೇತ್ರದಲ್ಲಿ ಅಂತ ಕೇಳ್ಪಟ್ಟೆ ನಾನು.
ಗೊತ್ತಿಲ್ಲ ಸರ್, ಅದು ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ ಮಾಡ್ತಾರೆ.
ಈಗ ಪ್ರತಿಸ್ಪರ್ಧಿಗಳ ಆಮಿಷ
ಖಂಡಿತ ಸರ್, ಖಂಡಿತ. ನಾನು ಎಲ್ಲಿಗೂ ಕೂಡ ಟೂರ್ ಕರ್ಕೊಂಡಲ್ಲ ನಮ್ಮ ಅಭ್ಯರ್ಥಿ, ನಮ್ಗೆ ಎಲ್ಲ ಡೆಲಿಗೇಟ್ಸ್ ಕೂಡ ಆರಾಮಾಗಿದ್ದಾರೆ. ಫ್ರಾಂಕ್ಲಿ ನಾವು ಮತದಾನ ನಿಂಗೆ ಮಾಡ್ತೀವಿ, ನಿಂಗೆ ಗೆಲ್ಲಿಸ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ನನ್ನ ಮತದಾರ ಪ್ರಭುವಿನ ತೀರ್ಮಾನಕ್ಕೆ ನಾನು ಬದ್ಧನಾಗಿರ್ತೀನಿ. ನನ್ನನ್ನು ಯಾವ ರೀತಿ ಅವ್ರು ಅಕ್ಸೆಪ್ಟ್ ಮಾಡ್ಕೊಂಡ್ರು ನಾನು ಬದ್ಧನಾಗಿರ್ತೀನಿ.
13ರಲ್ಲಿ ಒಂದು ಅಪ್ರಾಕ್ಸಿಮೇಟ್ ಒಂದು ಐಡಿಯಾ ಇಲ್ವಾ ಸರ್?
ಅದು ಗೊತ್ತಿಲ್ಲ ಸರ್, ನನ್ನ ಕ್ಷೇತ್ರ ವಿಚಾರ ಬರುತ್ತೆ ಸರ್. 10 ಜನ ಖಂಡಿತ ಗೆಲ್ತೀವಿ,
13 ಕತ್ತು ಗೆಲ್ತೀರಿ.
ಇಷ್ಟು ಸರ್
ಖಂಡಿತ ಸರ್. ಇದೆಯಲ್ಲ ಸರ್, ಅದನ್ನ ಯಾರು ತಗೊಳಕ್ಕಾಗಲ್ಲ ಸರ್. ಹರೀಶ್ ಗೌಡ್ರು
GD ಹರೀಶ್ಗೌಡರು ಕಟ್ಟಾಕಕ್ಕಾಗಲ್ಲ ಅಂತೀರಾ?
ಸಾಧ್ಯನೇ ಇಲ್ಲ ಸರ್. ಒಂದು ಹರೀಶ್ ಗೌಡರ ಶಕ್ತಿ ಏನಿದೆ ಅನ್ನೋದನ್ನ ಇಲ್ಲಿ ಪ್ರೂವ್ ಆಗ್ತಿದೆ ಸರ್.
26ಕ್ಕ 27
13 ಜನ, ಏನ್ 13 ಜನ ಇಷ್ಟು ಸರ್ಕಾರ ಅವ್ರ ವಿರುದ್ಧ ನಿಂತಿದೆ ಅಂದ್ರೆ ಅವ್ರ ತಾಕತ್ತೇನು ಅನ್ನೋದ ತೋರಿಸ್ತಾ ಇದ್ದಾರೆ ಸರ್.
ಪ್ರೂವ್ ಆಗೋಗ್ಬಿಟ್ಟಿದೆ.
ಖಂಡಿತ ಅನುಮಾನನೇ ಇಲ್ಲ ಅದರಲ್ಲಿ.
ಈಗ ಏನಾಯ್ತು ಕೊಡಿ.
ತಪ್ಕೊಂಡಿದ್ದಾರೆ ಸರ್, ವೆಯ್ಟ್ ಮಾಡ್ತಾ ಇದ್ದೀವಿ 2 ಅವರ್ಸ್ ಇಂದ, ಕೊಡ್ಬೋದು
ಆದ್ರೆ ಹರೀಶ್ ಗೌಡ್ರು ಪ್ರಶ್ನೆ ಮಾಡಿಲ್ಲ ಅಂದ್ರೆ ನಿಮ್ದೊಂದು ಓಟ್ ಹೋಗ್ತಿತ್ತು.
ಅಲ್ಲ ಖಂಡಿತ. ಒಂದ ಇಲ್ಲ ಸರ್, ನಾವು ಆಕ್ಚುಲಿ ಬಹಿಷ್ಕಾರ ಮಾಡಿ ಅದು ಚುನಾವಣೆಯನ್ನು ಬಹಿಷ್ಕಾರ ಮಾಡೋ ಒಂದು ನಿರ್ಧಾರಕ್ಕೆ ಬಂದಿದ್ವಿ. ನಾವು ಫೋನಿಂದ ಚಾಮರಾಜನಗರದಿಂದ ಫೋನ್ಗಳು ಬರ್ತಾ ಇದ್ವು, ಅಣ್ಣ ಎಲ್ಲ ಹೋಗೋಣ ಕೂರೋಣ, ಧರಣಿ ಕೂರೋಣ ಅನ್ನೋ ಒಂದು ತೀರ್ಮಾನಕ್ಕೆ ಬಂದಿದ್ವಿ. ಈ ಒಂದು ಓಟ್ ಕೊಡಲಿಲ್ಲ ಅಂದ್ರೆ ನಾವು ಖಂಡಿತ ಇಡೀ ನಮ್ಮ ಚಾಮರಾಜನಗರದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸಹಕಾರಿ ಬಂಧುಗಳು ಕೂಡ ಬಂದು ಧರಣಿಯನ್ನು ಕೊಡ್ತಿದ್ವಿ.
ಕೊಟ್ರು
ಕೊಡ್ತೀನಿ ಅಂತ ಹೇಳಿದ್ರೆ ಇನ್ನೂ ಕೊಟ್ಟಿಲ್ಲ.
ಕೊಟ್ರು ಅಂತ ಹೇಳ್ಬಿಡಿ ಸರ್ ನಮ್ಗೆ.
ಅಲ್ಲ ಕೊಟ್ಟ
ಕೊಟ್ಟಿಲ್ಲ ಅಂದ್ರೆ ಎಡಿಟ್ ಮಾಡ್ಕೋತೀವಿ, ಈಗ ಹಾಕ್ಬಿಡೋಣಪ್ಪ ಮತ್ತೆ
ಅಲ್ಲಲ್ಲ
ಪುನಃ ನಾಳೆ ಇನ್ನೊಂದು
ಆಗಲ್ಲ.
ಕೊಟ್ಟಿದ್ದಾರೆ ಸರ್, ಇವಾಗ ಕೊಟ್ಟಿದ್ದಾರೆ ಸರ್.
2 ಗಂಟೆಗಳ.
ಹರೀಶ್ ಗೌಡ್ರು ಹೋರಾಟ ಕಾಲ ಕಾದು ನಾವು
2 ದಿನಗಳ ಕಾಲ, 2 ಗಂಟೆಗಳಲ್ಲ. ನಿನ್ನೆ ಬೆಳಗ್ಗೆಯಿಂದ ಇಲ್ಲಿ ತನಕ ಕಾದಿದ್ದೀವಿ.
ಈಗ ನಿಮ್ಮ ಹರೀಶ್ ಗೌಡ್ರು ಬಂದಲ್ಲಿ ಕೂತ್ಕೊಂಡು ಪ್ರಶ್ನೆ ಮಾಡಿದ್ರೆ ಏನಾಯ್ತು ಸರ್?
ಇವಾಗ ಮಾಧ್ಯಮದವ್ರು ಬಂದಮೇಲೆ ಹರೀಶ್ ಗೌಡ ಬಂದ
ಏನೇ ಸಮಜಾಯಿಸಿ ಕೊಡ್ತಾ ಇದ್ರು?
ಅವರು ಮಾತಾಡಕ್ ಆಗಲಿಲ್ಲ. ಅವ್ರ ಕೆಲವು ಉತ್ತರನೇ ಇರಲಿಲ್ಲ MD ಅವ್ರ ಹತ್ರ. MD ಅವ್ರ ಹತ್ರ ಉತ್ತರನೇ ಇರಲಿಲ್ಲ ಅವ್ರು ಮಾತಾಡಿದಾಗ. ಆ ಪರಿಸ್ಥಿತಿ.
ಈಗ ನ್ಯಾಯ ಸಿಕ್ತು ನಿಮಗೆ?
ನ್ಯಾಯ ಸಿಕ್ಕಿದೆ ಸರ್.
ಓಕೆ, ನಿಮ್ಮ ಹೆಸರು?
ಪುಷ್ಪೇಂದ್ರಪ್ಪ ಅಂತೇಳಿ ನಾನು ಚಾಮರಾಜನಗರ MCDC ಬ್ಯಾಂಕ್ನ ಈ ನೂತನವಾಗಿ ಸ್ಪರ್ಧೆ ಮಾಡ್ತಕ್ಕಂಥ ಅಭ್ಯರ್ಥಿ.
Thank you. ಕೊಡಿ ಕೊಡಿ ಕೊಡು ರಘು. ಒತ್ತು ಬಿಡ್ಲೆ ಸರ್ ಸೀಲ. ತೊಳಿ ಸರ್, ಕೊಡಿಲಿ ಸಾಹೇಬ್ರು.
ಇವ್ರು ಎಲ್ಲಿ ಪ್ಯಾಕ್ ಸೆಕ್ರೆಟರಿ ಅವ್ರು ಬಂದಿದ್ದಾರಾ? ಬನ್ನಿ ಬನ್ನಿ. ಇಲ್ಲೊಂದು ಸೈನು ಸೀಲ್ ಹಾಕ್ಬಿಡಿ, ನಾನು ಈ ಕಡೆ ಹಾಕ್ತೀನಿ. ಇಲ್ಲಿ ಫೋಟೋ ಹಾಕ್ತೀನಿ. ಇಲ್ಲಿ ಹೆಂಗೆ ಹಾಕಿದಿರಲ್ಲ ಇಲ್ಲಿ ಹಾಕಿ, ಸೀಲ್ ಹಾಕಿ, ಇಲ್ಲಿ ಸೈನ್ ಮಾಡಿ.
ಪ್ಯಾಡ್ ಕೊಡಿ, ಪ್ಯಾಡ್ ಕೊಡಿ. ಇಲ್ಲ, ಅವರು ಕೊಡಿ.
ಏನು ಅವ್ರದಲ್ಲ ಸರ್,
ಅಲ್ಲ
ಫೋಟೋ ಮೇಲೆ ಯಾರ್ದೋ ಸಿಗ್ನೇಚರ್ ಇದೆ,
ಗುರುನಾಯ್ಕರ ಫೋಟೋ ಮೇಲೆ.
ಅಲ್ಲಿ ಫೋಟೋ ಮೇಲೆ ಯಾರು
ಗುರುನಾಯ್ಕರು ಅವ್ರದ್ದು ಕ್ಯಾಂಡಿಡೇಟ್.
ಅವ್ರದ್ದೇ. ಆಮೇಲೆ ಕೆಳಗಡೆ ಹಾಕಿ.
ಕ್ಯಾಂಡಿಡೇಟ್? ಅಲ್ಲ ಅಲ್ಲ, ಇಲ್ಲಿ ಇವ್ರು ಹಾಕಿದ್ದಾರೆ.
ಕೆಳಗಡೆ ಹಾಕಿ, ಕೆಳಗಡೆ
ಓಕೆ, ನೀವು ಸೈನ್ ಹಾಕಿಬಿಡಿ ಫಸ್ಟ್.
ಇಲ್ಲಿ ತಗೊಳ್ಳಿ, ಪ್ಯಾಡ್ ಇದೆ ಅಲ್ಲಿ.
ಇಲ್ಲಿ ಮಾಡ್ಬೇಕಲ್ಲ ಇರುತ್ತೆ.
ಇರಿ.
ಇರಿ ಇರಿ ಇರಿ, ಆಗ್ತದೆ, ನಿಧಾನಕ್ಕೆ ಮಾಡಿಸಿ.
ನಿಧಾನ ನಿಧಾನ. ಇಲ್ಲೊಂದು ಹಾಕಿ. ಸೊಸೈಟಿ ಸೀಲ್ ಹಾಕಿ ನೋಡಿ, ಅದು ಟೆಸ್ಟ್ ಮಾಡಿ ತಿರುಮತ್ ತಲೆ. ಹ್ಞೂ, ಸೊಸೈಟಿ ಸೀಲ್.
ಇಲ್ಲಿ ಒಂದ್ಸಲ ನೋಡ್ಬಿಡಿ.
ಹ್ಞೂ ಹ್ಞೂ, ಅದು ತಲೆ ಕೆಳಗೆ
ಅಲ್ಲಿ ಹಾಕಿ, ಇಲ್ಲಿ ಹಾಕಿ, ಫಸ್ಟ್ ಇಲ್ಲಿ ಹಾಕಿ.
ರಫಾಗಿ ಹಾಕಪ್ಪ. ಇಂಕು ಇಂಕು ಹಾಕ್ಬೇಕು, ನೀರು ಹಾಕಿ, ನೀರು ಹಾಕೋಣ ಸ್ವಲ್ಪ.
ಇಂಕಿಲ್ಲ
ಯಾಕೆ
ನಮ್ಮದು ಸೀಲಿದೆ. ಇವ್ರ ಕ್ಯಾಂಡಿಡೇಟು ಹಾಕ್ತೀರಾ?
ಕ್ಯಾಂಡಿಡೇಟ್ ಹಾಕಿ.
ಫೋಟೋ ಮೇಲೆ ಹಾಕಿ, ಫೋಟೋ ಮೇಲೆ ಇಲ್ಲಿ ಹಾಕಿದ್ರೆ ಹಂಗಾಗಿ.
ಫೋಟೋ ಇಲ್ಲಿ ಹಾಕಿದ್ರಲ್ಲ ಆಗುತ್ತೆ.
ಊಟ ಸೇರಿದಂಗೆ ಹಾಕಿ.
ಎಷ್ಟು? 23, 24?
24.
24.
ಅವ್ರದ್ದೊಂದು ಸೀಲ್ ಹಾಕ್ಬಿಟ್ಟು.
ಇದು ನಿಮ್ದು. ಇದನ್ನೊಂದು ಜೆರಾಕ್ಸ್.
ಆಯ್ತು, ಇಟ್ಕೊಳ್ಳಿ. ಏನು ಐಡಿ ಕಾರ್ಡ್ ನಿಮ್ ತಾನೆ? ಆಯ್ತು, ಓಕೆ, ಆಯ್ತು sir, thank you sir. Mysuru ಮತ್ತು ಚಾಮರಾಜನಗರ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ಚುನಾವಣೆ ಏನು ನಡೀತಾ ಇದೆ, ಈ ಚುನಾವಣೆಯಲ್ಲಿ ನಮ್ಮ ಚಾಮರಾಜನಗರ ತಾಲೂಕಿನಿಂದ ಪುಣಜನೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಪ್ರತಿನಿಧಿಯಾಗಿ ಬಂದಿರತಕ್ಕಂಥ ಗುರುನಾಯ್ಕರವರ ಗುರುತಿನ ಚೀಟಿ ಕಳೆದೋಗಿತ್ತು. ಅದನ್ನ ಒಂದು ಪ್ರತಿ, ದೃಢೀಕೃತ ಪ್ರತಿಯನ್ನು ಕೊಡಿ ಅಂತ ಕಳೆದ 3 ದಿವಸಗಳಿಂದ ಬ್ಯಾಂಕಿಗೆ ಜೊತೆಗೆ ಚುನಾವಣೆ ಅಧಿಕಾರಿಗಳಿಗೆ ಅವರುಗಳು ಓಡಾಡ್ತಾ ಇದ್ರು. ಓಡಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಹಲವಾರು ದಿವಸಗಳಿಂದ ಅಧಿಕಾರಿಗಳ ಮೇಲೆ ಏನು ಒತ್ತಡ ಇತ್ತೋ ಗೊತ್ತಿಲ್ಲ ನಮಗೆ. ಇವತ್ತು ಮತದಾನ ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬರ ಹಕ್ಕದು. ಇವತ್ತು ಸಹಕಾರ ಸಂಘದ ಪ್ರತಿನಿಧಿಗಳನ್ನ ಕಳಿಸಿರ್ತಕ್ಕಂಥದ್ದು ಮತದಾನ ಮಾಡಲಿ ಅಂತ. ಅವರ ಮತದಾನ ಮಾಡ್ತಕ್ಕಂಥ ಹಕ್ಕನ್ನ ಕಸಿತಕ್ಕಂಥ ಕೆಲಸವನ್ನ ಎಲ್ಲೋ ಒಂದ್ ಕಡೆ ಮಾಡ್ತಾ ಇರ್ತಕ್ಕಂಥದ್ದು ಈಗ ಬೆಳಕಿಗೆ ಬಂದಿದೆ. ಈ ಒಂದು ಏನು ಬೆಳವಣಿಗೆ ನಡೀತಾ ಇದೆ, ಇದು ಸರಿ ಇಲ್ಲ. ಪಾರದರ್ಶಕವಾಗಿ ಚುನಾವಣೆ ನಡೀಬೇಕು. ಚುನಾವಣೆಯಲ್ಲಿ ಸೋಲು ಗೆಲುವು ಎಲ್ಲವನ್ನೂ ಸಹ ಸ್ವೀಕರಿಸ್ತಕ್ಕಂಥ ಮನೋಭಾವನೆಯನ್ನು ಪ್ರತಿಯೊಬ್ಬರು ಹೊಂದಿರಬೇಕು. ಇವತ್ತು ಸರ್ಕಾರ ಇದೆ, ಅಧಿಕಾರಿಗಳಿದ್ದಾರೆ, ಅದನ್ನು ಉಪಯೋಗಿಸ್ಕೊಂಡು ಬಹುಶಃ ಎಲ್ಲೋ ಒಂದ್ ಕಡೆ ಚುನಾವಣೆಯ ವ್ಯವಸ್ಥೆಗೆ ಧಕ್ಕೆ ತರ್ತಕ್ಕಂಥ ಕೆಲಸವನ್ನ ಮಾಡಬಾರ್ದು ಅಂತಕ್ಕಂಥದ್ದು ನನ್ನ ಮನವಿ. ಇವತ್ತು ಮಧ್ಯಾಹ್ನದಿಂದ ಬಂದು ಕೂತು ಒಂದು ಐಡಿ ಕಾರ್ಡ್ ಪಡೀಲಿಕ್ಕೆ 4 ಗಂಟೆಗಳ ಕಾಲ ನಾವು ಡಿಸಿಸಿ ಬ್ಯಾಂಕಲ್ಲಿ ಕುಳಿತಿದ್ದೇವೆ ಅಂತ ಹೇಳಿದ್ರೆ ಬಹುಶಃ ವ್ಯವಸ್ಥೆ ಯಾವ ರೀತಿ ಕೆಲಸ ಮಾಡ್ತದೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಸಹ ಗಮನಿಸಬಹುದು. ಆದ್ರಿಂದ ಚುನಾವಣೆಯನ್ನ ಪಾರದರ್ಶಕವಾಗಿ ಮಾಡಿ, ಯಾರದೇ ಒತ್ತಡ ಇದ್ರೂ ಸಹ ಅದನ್ನೆಲ್ಲ ಬದಿಗಿಟ್ಟು ಪಾರದರ್ಶಕವಾಗಿ ಚುನಾವಣೆ ಮಾಡಬೇಕು ಅಂತಕ್ಕಂಥ ಮನವಿಯನ್ನ ನಾವು ನಮ್ಮ MD ಅವರಿಗೆ ಮಾಡಿದ್ದೀವಿ. ಅದನ್ನೇ ಹೇಳ್ತಾ ಇರೋದು ನಾನು. ಒಂದು ಐಡಿ ಕಾರ್ಡು ಬಹುಶಃ ಇದು ಕಳೆದೋಗಿಲ್ಲ, ಅದು ಕಸಿದ್ಕೊಂಡಿರ್ತಕ್ಕಂಥದ್ದು.
ಅದನ್ನ ತಡಿಬೇಕು ಅಂತಕ್ಕಂಥ ವ್ಯವಸ್ಥೆ ಹುನ್ನಾರ ಏನಿದೆ, ಒಬ್ಬ ಸಹಕಾರ ಸಂಘದ ಪ್ರತಿನಿಧಿ, ಸಹಕಾರ ಸಂಘದ ಪ್ರತಿನಿಧಿ ಅಂತ ಹೇಳಿದ್ರೆ ಸಹಕಾರ ಸಂಘದ ಸದಸ್ಯರೆಲ್ಲರೂ ಸಹ ಆಯ್ಕೆ ಮಾಡ್ಕೊಂಡು ಕಳಿಸಿರ್ತಕ್ಕಂಥ ಪ್ರತಿನಿಧಿ, ಇವರಿಂದ ನೂರಾರು ಜನ ಸದಸ್ಯರುಗಳು ಇರ್ತಕ್ಕಂಥದ್ದು, ಅವರೆಲ್ಲರ ಹಕ್ಕನ್ನ ಕಸಿತಕ್ಕಂಥ ಕೆಲಸನ ದಯಮಾಡಿ ಮಾಡಬೇಡಿ. ಇನ್ನು 2 ದಿವಸ ಇದೆ ಚುನಾವಣೆಗೆ, ದಯಮಾಡಿ ಪಾರದರ್ಶಕವಾಗಿ ಚುನಾವಣೆ ಮಾಡಿ ಅಂತಕ್ಕಂಥದ್ದು ನಮ್ಮೆಲ್ಲರ ಒತ್ತಾಯ. ನಾನು ಒಬ್ಬ ಸಹಕಾರಿಯಾಗಿ ಕಳೆದ 10 ವರ್ಷಗಳಿಂದ 11 ವರ್ಷಗಳಿಂದ ಡಿಸಿಸಿ ಬ್ಯಾಂಕ್ನ ನಿರ್ದೇಶಕನಾಗಿ ನಾನು ಕೆಲಸ ಮಾಡಿದ್ದೇನೆ. 5 ವರ್ಷಗಳ ಕಾಲ ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. 2 ವರ್ಷಗಳ ಕಾಲ ಅಪೆಕ್ಸ್ ಬ್ಯಾಂಕ್ನ ಉಪಾಧ್ಯಕ್ಷನಾಗಿ ನಾನು ಕೆಲಸ ಮಾಡಿದ್ದೇನೆ. ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಎರಡೂ ಜಿಲ್ಲೆಯ ರೈತರಿಗೆ ಏನು ಅಭಿವೃದ್ಧಿಯನ್ನ, ಬ್ಯಾಂಕಿನ ಅಭಿವೃದ್ಧಿ ಮಾಡಬೇಕಾಗಿತ್ತು, ಜೊತೆಗೆ ನಮ್ಮ ಕೃಷಿಕರಿಗೆ, ರೈತರಿಗೆ ಸಾಲವನ್ನ ಕೊಡಬೇಕಾಗಿತ್ತು, ಅದನ್ನೆಲ್ಲವನ್ನು ಸಹ ಪ್ರಾಮಾಣಿಕವಾಗಿ ತಲುಪಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ನನ್ನ ಆಡಳಿತ ಅವಧಿಯಲ್ಲಿ 2 ವರ್ಷ ಕೋವಿಡ್ ಇತ್ತು. 5 ವರ್ಷದಲ್ಲಿ 2 ವರ್ಷ ಕೋವಿಡ್ ಇದ್ರೂ ಸಹ ಏನು ಡೆಪಾಸಿಟ್ 370 ಕೋಟಿ ಇತ್ತು, ಅದನ್ನ 1,000 ಕೋಟಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ವಿ. 600 ಕೋಟಿ ಸಾಲ ವಿತರಣೆ ಏನಿತ್ತು ಅದು 1,600 ಕೋಟಿ ಸಾಲವನ್ನು ವಿತರಣೆ ಮಾಡಿದ್ದೇವೆ. ಎರಡೂ ಜಿಲ್ಲೆಗೆ ಸಮಾನವಾಗಿ ಸಾಲವನ್ನು ವಿತರಣೆ ಮಾಡಿರ್ತಕ್ಕಂಥದ್ದು. ಆದ್ರಿಂದ ಇವತ್ತು ಯಾರೇ ಅದು ನಾನೇನು ಹೆಚ್ಚಿಗೆ ಇದಕ್ಕೆ ಒತ್ತನ್ನ ಕೊಡ್ಲಿಕ್ಕೆ ಹೋಗಲ್ಲ. ಇವತ್ತು ನಾನೊಬ್ಬ ಸಹಕಾರಿಯಾಗಿ ಹುಣಸೂರು ತಾಲೂಕಿನಿಂದ ಸ್ಪರ್ಧೆಯನ್ನ ಮಾಡ್ತಾ ಇದ್ದೇನೆ. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬೇರೆ ಬೇರೆಯವರು ಯಾರ್ಯಾರು ಸ್ಪರ್ಧೆ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಎಲ್ಲರಿಗೂ ಸಹ ಗೊತ್ತಿದೆ. ಇವತ್ತು ಚುನಾವಣೆ ಸ್ಪರ್ಧೆಯನ್ನು ನಾವು ಮಾಡಬೇಕಾಗಿದೆ, ಸಹಕಾರಿ ಚಳುವಳಿಯನ್ನ ಉಳಿಸಬೇಕಾಗಿದೆ. ಇವತ್ತು ನಾವು ಗೆಲ್ತೀವಿ ಸೋಲ್ತೀವಿ ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ನಾವು ಚುನಾವಣೆ ಮಾಡ್ತಾ ಇಲ್ಲ. ನಾವು ಸಹಕಾರಿಗಳಿಗೆ ನಮ್ಮ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತು, ನಮ್ಮ ಡಿಸಿಸಿ ಬ್ಯಾಂಕ್ನ ಅತಿ ಹೆಚ್ಚು ಸಾಲವನ್ನ ಕೊಡಬೇಕು ಅಂತಕ್ಕಂಥ ಉದ್ದೇಶವನ್ನ ಇಟ್ಕೊಂಡು ನಾವೆಲ್ಲರೂ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡಿದ್ದೇವೆ ಹೊರತು ಇದರಲ್ಲಿ ಯಾವುದೇ ರೀತಿಯಾದಂಥ ವೈಯಕ್ತಿಕ ಹಿತಾಸಕ್ತಿ ಇಲ್ಲ.
ಇತಿಹಾಸ ಅಲ್ವಾ ಸರ್ ಸಹಕಾರಿಗಳಿಗೆ?
ಇವತ್ತು ಸಹಕಾರಿ ಕ್ಷೇತ್ರದಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಹೋಗಿದ್ದಾರೆ ಅಂತಕ್ಕಂಥದ್ದು ನಮ್ಗೆ ಯಾರಿಗೂ ಸಹ ಗೊತ್ತಿಲ್ಲ. ನೀವು ಹೇಳಿದ್ಮೇಲೆ ನನಗೆ ಗೊತ್ತಾಯ್ತಾ ಇರೋದು, ಫ್ಲೈಟ್ ಅಲ್ಲಿ ಕಳ್ಸೋರೆ ನನಗೆ ಗೊತ್ತಿಲ್ಲ, ಯಾರ್ಯಾರು ಎಲ್ಲೆಲ್ಲಿ ಹೋಗಿದ್ದಾರೆ ಅಂತಕ್ಕಂಥದ್ದು ನನಗೆ ಗೊತ್ತಿಲ್ಲ.
ಫ್ಲೈಟ್.
ಸಹಕಾರಿ ಸಂಸ್ಥೆಯ ಚುನಾವಣೆಗಳು ಪಾರದರ್ಶಕವಾಗಿ ನಡಿಬೇಕು ಅಂತಕ್ಕಂಥದ್ದಷ್ಟೇ ನಮ್ಮ ಉದ್ದೇಶ. ಆಸೆಗಳು ಓಡ್ಬೋದು, ಆಮಿಷಗಳು ಓಡ್ಬೋದು, ಅದು ನಮ್ಮ ಎರಡೂ ಜಿಲ್ಲೆಯ ಸಹಕಾರಿಗಳಿಗೆ ಎಲ್ಲೋ ಒಂದ್ ಕಡೆ ನಮಗೆ ವಿಶ್ವಾಸ ಇದೆ ನಮ್ಮ ಸಹಕಾರಿಗಳ ಮೇಲೆ.
ಇಲ್ಲ, ಡೈರೆಕ್ಟ್ ಜನ.
ಹೇಳ್ತಾ ಇರ್ತೀನಿ, ರಾಜಕಾರಣ ಸಹಕಾರ ಕ್ಷೇತ್ರವನ್ನ ಪ್ರವೇಶ ಮಾಡಬಾರ್ದು. ಪಕ್ಷಾತೀತವಾಗಿ ಜಾತ್ಯತೀತವಾಗಿರ್ತಕ್ಕಂಥ ಕ್ಷೇತ್ರ ಸಹಕಾರಿ ಕ್ಷೇತ್ರ. ಇದರಲ್ಲಿ ಸೇವೆಯನ್ನ ಸಲ್ಲಿಸ್ತಕ್ಕಂಥದ್ದು ಪುಣ್ಯ ಮಾಡ್ತಕ್ಕಂಥದ್ದಕ್ಕೆ ಸಮ. ಆದ್ರಿಂದ ಇವತ್ತು ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ಇವತ್ತು ರಾಜಕೀಯ ವ್ಯವಸ್ಥೆ ಏನಾದರೂ ಇರಲಿ, ರಾಜಕೀಯ ಬಂದಂತ ಸಂದರ್ಭದಲ್ಲಿ ನಾವು ಚುನಾವಣೆ ಎದುರಿಸಬೇಕು, ಬೇರೆಯವರು ಚುನಾವಣೆ ಎದುರಿಸಬೇಕು. ಸಹಕಾರಿ ಸಂಸ್ಥೆಗಳು ಅದಕ್ಕೆ ಬಲಿಯಾಗಬಾರದು. ಇವತ್ತು 1.5 ವರ್ಷಗಳ ಅವಧಿಯಲ್ಲಿ ಒಂದೇ ಒಂದು ಸೊಸೈಟಿಗೆ ಹೊಸಬರಿಗೆ ಸಾಲವನ್ನು ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ. 1.5 ವರ್ಷದ ಅವಧಿಯಲ್ಲಿ ನಾನು ಹೇಳಿದ ಮೇಲೆ ಡಿಸಿಸಿ ಬ್ಯಾಂಕ್ ಇಂದ 275 ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಸದಸ್ಯರಿಗೆ, ಹೊಸ ಸದಸ್ಯರಿಗೆ ಸಾಲವನ್ನು ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ.
ಹ್ಞೂ
ನನ್ನ ಅವಧಿಯಲ್ಲಿ ಕೇವಲ 45,000 ರೈತರಿಗೆ ಸಾಲವನ್ನ ಕೊಡ್ತಾ ಇದ್ದಾರೆ. ನನ್ನ ಅವಧಿಯಲ್ಲಿ 1 ಲಕ್ಷ ಹೊಸ ರೈತರಿಗೆ ಸಾಲವನ್ನ ನಾನು ಕೊಟ್ಟಿದ್ದೇನೆ ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷನಾಗಿ. ಎರಡೂ ಜಿಲ್ಲೆಯ ರೈತರು, ಎರಡೂ ಜಿಲ್ಲೆಯ ಸಹಕಾರಿಗಳು ಅದೆಲ್ಲವನ್ನೂ ಸಹ ಗಮನಿಸ್ತಾ ಇದ್ದಾರೆ. ಯಾರೆಷ್ಟೇ ಆಸೆ ಆಕಾಂಕ್ಷೆಗಳನ್ನ ಆಮಿಷಗಳನ್ನ ಒಡ್ಬೋದು, ಆದ್ರೆ ನಾವು ಸಹಕಾರಿ, ಎಲ್ಲ ಸಹಕಾರಿಗಳು ನಮ್ಮ ಪರ ಇದ್ದಾರೆ ಅಂತಕ್ಕಂಥದ್ದು ನಮ್ಮ ಭಾವನೆ.
ಹ್ಞೂ ಹ್ಞೂ ಏನು ಔಟ್ಕಮ್?
ಇವತ್ತು ಜನಪ್ರಿಯತೆ ಮತ್ತೊಂದು ಮಗದೊಂದು ನಮಗೆ ಪ್ರಾಮುಖ್ಯತೆ ಕೊಡ್ತಕ್ಕಂಥ ವಿಚಾರಗಳಲ್ಲ. ನಮಗೆ ಸಹಕಾರ ಬ್ಯಾಂಕ್ ಉಳಿಬೇಕು, ಸಹಕಾರಿ ಸಂಸ್ಥೆಗಳು ಉಳಿಬೇಕು, ಸಹಕಾರಿಗಳು ಉಳಿಬೇಕು ಅಂತಕ್ಕಂಥದ್ದು ಅಷ್ಟೇ ನಮ್ಮ ಉದ್ದೇಶ. ಆದ್ರಿಂದ ನಾವೆಲ್ಲರೂ ಸಹ ಈ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಔಟ್ಕಮ್ ಅಂತ ಕೇಳ್ತಾ ಇದ್ದೀವಿ. ಔಟ್ಕಮ್ ಏನಾಗುತ್ತೆ ಅಂತಕ್ಕಂಥ ನಮ್ಗೆ ಯಾರಿಗೂ ಸಹ ಗೊತ್ತಿಲ್ಲ. ಇವತ್ತು ಸಹಕಾರಿಗಳು ಯಾರ ಪರ ನಿಲ್ತಾರೆ, ಯಾರ ಪರ ಮತವನ್ನು ಹಾಕ್ತಾರೆ, ಅವ್ರ ಪರ ರಿಸಲ್ಟ್ ಬರುತ್ತೆ.
ಸಹಕಾರಿ ಚರ್ಚೆ ನಡೀತಾ ಇದೆ.
ಸಹಕಾರಿ ಕ್ಷೇತ್ರದಲ್ಲಿ ಇವತ್ತು ಸಹಕಾರಿಗಳು ಕೆಲಸ ಮಾಡಿದ್ರೆ ಸಾಕು, ನಾವು ಯಾವ ಚಕ್ರವನ್ನು ಸಹ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ, ಯಾವ ಸ್ಟ್ರಾಟಜಿ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನಾವು ಮಾಡಿದೀವಲ್ಲ ಕೆಲಸ 5 ವರ್ಷದಲ್ಲಿ, ಅದೇ ನಮ್ಮ ಇವತ್ತು ನಮ್ಮನ್ನ ನಮ್ಮ ಅಭ್ಯರ್ಥಿಗಳನ್ನ ಕಾಪಾಡ್ತಾ ಇರ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ನನ್ನ 5 ವರ್ಷದ ಆಡಳಿತದ ಅವಧಿಯಲ್ಲಿ ನಮ್ಮ ನಿರ್ದೇಶಕರುಗಳು, ನಾನೊಬ್ಬನೇ ಅಲ್ಲ, ಇದ್ರ ಜೊತೆಗೆ ನಮ್ಮ ನಿರ್ದೇಶಕರು, ನಮ್ಮ ಸಹಕಾರ ಬ್ಯಾಂಕಿನ ಎಲ್ಲ ಸಿಬ್ಬಂದಿ ವರ್ಗ ನನ್ನ ಜೊತೆಗೆ ಬೆನ್ನೆಲುಬಾಗಿ ನಿಂತಿದ್ದರಿಂದಲೇ ನಾವು ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಇವತ್ತು ಚುನಾವಣೆಯಲ್ಲಿ ಸೋಲು ಗೆಲುವು ಎಲ್ಲವನ್ನೂ ಸಹ ನಾವು ನೋಡಿದೀವಿ. ಚುನಾವಣೆ ಸೋಲು ಗೆಲುವು ಎಲ್ಲರೂ ಸಹ ಅದನ್ನ ಒಳ್ಳೆಯ ಮನಸ್ಸಿನಿಂದ ಸ್ವೀಕರಿಸಬೇಕು. ಇವತ್ತು ನಾವು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು ನಮಗೆ ಶ್ರೀರಕ್ಷೆ ಆಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಎರಡೂ ಜಿಲ್ಲೆಯ ಸಹಕಾರಿಗಳು ಯಾವ ಚಕ್ರವ್ಯೂಹವನ್ನು ಸಹ ಭೇದಿಸ್ತಕ್ಕಂಥ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ
ಎಲ್ಲರೂ ನಮ್ಮ ಜೊತೆಗಿದ್ದಾರೆ.
ನೀವು ಅಭಿಮಾನಿ ಕೊಡ್ರಿ ಈ ಚುನಾವಣೆಯಲ್ಲಿ.
26ನೇ ತಾರೀಕು ಆದ್ಮೇಲೆ ಬಹುಶಃ ಚುನಾವಣೆಯ ಫಲಿತಾಂಶ ಬಂದ ಮೇಲೇನೆ ಯಾರ್ಯಾರು ಏನು ಅಂತಕ್ಕಂಥದ್ದು ಗೊತ್ತಾಗ್ತಕ್ಕಂಥದ್ದು.
ಹ್ಞೂ
ಈಗಲೂ ನಮ್ಮ ಕೈಲಿ ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಅಲ್ಲ, ಕಡೆ ಕ್ಷಣ ಈ ಥರದ್ದು.
ಅದೇ ಕ್ಷಣದವರೆಗೂ ಈ ಚುನಾವಣೆ ಈ ರೀತಿ ನಡೀತೆ ಅಂತಕ್ಕಂಥದ್ದು ನಮ್ಮೆಲ್ಲರ ಭಾವನೆ.
ಹ್ಞೂ
ನಾವೆಲ್ಲೆಲ್ಲಿ ಈಗ ಚುನಾವಣೆ ನಡೆಸಲಿಕ್ಕೆ 1.5 ವರ್ಷ ಕೋರ್ಟಲ್ಲಿ ಫೈಟ್ ಮಾಡ್ಬೇಕಾಯ್ತು. 1.5 ವರ್ಷ ಕೋರ್ಟಲ್ಲಿ ಚುನಾವಣೆ ನಡೆಸಿ ಅಂತ, ಈ ಬ್ಯಾಂಕಿನ ಚುನಾವಣೆ ನಡೆಸಿ ಅಂತ ನಾನು ಒತ್ತಾಯವನ್ನ ಮಾಡಿ ಇವತ್ತು ಚುನಾವಣೆಗೆ ಅವರೆಲ್ಲ ನಿಂತಿದ್ದಾರೆ ಅಂತ ಹೇಳಿದ್ರೆ because of me.
ಯಾ
ನಾನು ಕೋರ್ಟಲ್ಲಿ ಆದೇಶ ಮಾಡಿಸಿದ್ರಿಂದನೇ ಎಲ್ಲರೂ ಸಹ ಇವತ್ತು ಚುನಾವಣೆಗೆ ನಿಲ್ಲಕ್ಕೆ ಸಾಧ್ಯ ಆಗಿದೆ. ಇಲ್ಲ ಅಂದಿದ್ರೆ ಈ ಚುನಾವಣೆ ಇನ್ನೂ 1 ವರ್ಷ 2 ವರ್ಷ ಆಗ್ತಾನೆ ಇರಲಿಲ್ಲ.
ಸಹಕಾರಿಗಳಿಗೆಲ್ಲ ಗೊತ್ತಿದೆಯಾ ಹರೀಶ್ ಗೌಡ್ರು ಲೀಗಲ್ ಹೋರಾಟ ಮಾಡಿ ಚುನಾವಣೆ ತಂದ್ರು ಅಂತ.
ಸಹಕಾರಿಗಳಿಗೆ ಎಲ್ಲರಿಗೂ ಸಹ ಗೊತ್ತಿದೆ. ಇವತ್ತು ಬ್ಯಾಂಕಿನ ಇತಿಹಾಸ ಗೊತ್ತಿದೆ, ಬ್ಯಾಂಕಲ್ಲಿ ನಡೆಯತಕ್ಕಂಥ ವಿಚಾರಗಳೆಲ್ಲರಿಗೂ ಸಹ ತಿಳಿರ್ತಕ್ಕಂಥ ಈ ಸಂದರ್ಭದಲ್ಲಿ ಇವತ್ತು ಯಾರು ಸಹ ದಡ್ರಿಲ್ಲ, ಎಲ್ಲರೂ ಯೋಚನೆ ಮಾಡ್ತಕ್ಕಂಥ ಶಕ್ತಿ ಇದೆ ಎಲ್ಲರಿಗೂ ಸಹ. ಎಲ್ಲರೂ ಸೂಕ್ತವಾದಂಥ ನಿರ್ಧಾರವನ್ನ ಮಾಡ್ತಾರೆ. ಅವರೆಲ್ಲರ ಮೇಲೆ ಸಂಪೂರ್ಣವಾದಂತ ನಂಬಿಕೆ ವಿಶ್ವಾಸ ನಮ್ಗೆ.
13ಕ್ಕೆ ಎಷ್ಟು ಗೆದ್ದು?
ನಾನು ಅದು ನನಗೆ ಗೊತ್ತಿಲ್ಲ, ನಮ್ಮ ಸಹಕಾರಿಗಳ ಕೈಯಲ್ಲಿದೆ ನಮ್ಮ ಭವಿಷ್ಯ. ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ನಮ್ಮ ಸಹಕಾರಿಗಳು ನಮ್ಮನ್ನ ಸೇವೆ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ರೆ ಇನ್ನೊಂದು ಬಾರಿ ಸೇವೆಯನ್ನ ಸಲ್ಲಿಸ್ತೀವಿ. ನಾನು ನಮ್ಮ ಎಲ್ಲ ನಿರ್ದೇಶಕರು ಸಹಕಾರಿಗಳ ಕೈಯಲ್ಲಿದೆ. ಯಾರು ಕೆಲಸ ಮಾಡಿದ್ದಾರೆ, ಯಾರ್ಯಾರು ಏನೇನು ಮಾಡಿದ್ದಾರೆ ಅಂತಕ್ಕಂಥ ಸಂಪೂರ್ಣ ಮಾಹಿತಿ ನಮ್ಮ ಸಹಕಾರಿಗಳ ಬಳಿ ಇದೆ. ನಮ್ ಕೆಲಸ ಮಾಡಕ್ಕೆ ಅವರು ತುಂಬ ಮನಸ್ಸಿನಿಂದ ನಮ್ಗೆ ಆಶೀರ್ವಾದವನ್ನ ಮಾಡಿದ್ರೆ ನಾವು ಕೆಲಸ ಮಾಡ್ತೀವಿ, ರೈತ ಪರವಾಗಿ ಕೆಲಸ ಮಾಡ್ತೀವಿ, ಸಹಕಾರಿಗಳ ಪರವಾಗಿ ಕೆಲಸವನ್ನ ಮಾಡ್ತೀವಿ. ಅವ್ರಿಗೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ನಾವೇನು ಮಾಡಕ್ ಸಾಧ್ಯ ಇಲ್ಲ. ಅದರಿಂದ ನಾನು ಇಷ್ಟೇ ಸೀಟ್ ಗೆಲ್ತೀವಿ, ಅಷ್ಟೇ ಸೀಟ್ ಗೆಲ್ತೀವಿ ಅಂತಕ್ಕಂಥದ್ದು ನನಗೆ ಗೊತ್ತಿಲ್ಲ.
ಅಲ್ಲ ಸರ್, ಎಲ್ಲ ತಾಲೂಕು
ನಿಮ್ಮಿಂದ ಕೇಳಿದೆ ಈಗ ಅದ್ಯಾರೋ 23 ಜನ ಹೋಗ್ತವ್ರೆ, ಅದ್ಯಾರೋ 16 ಜನ ಹೋಗೋರೆ, ಎಲ್ಲರೂ ಸಹ ಹೋಗಿದ್ದಾರೆ. ಸಹಕಾರಿಗಳು ಅವ್ರವ್ರ ಜೊತೆ ಎಲ್ಲೆಲ್ಲಿ ಗುರುತಿಸ್ಕೊಂಡಿದ್ದಾರೆ ಅಂತಕ್ಕಂಥದ್ದು ನಾನು ಸಹ ಗಮನಿಸ್ತಾ ಇದ್ದೀನಿ. ಅದು ಎಲ್ಲೋ ಒಂದ್ ಕಡೆ ನಾವು ಮಾಡಿರ್ತಕ್ಕಂಥ ಕೆಲಸ ನಮ್ಮನ್ನ ಕೈ ಹಿಡಿಯುತ್ತೆ. ನಮ್ಮ ಸಹಕಾರಿಗಳು ಅಲ್ಲಿ ಹೋಗಿರ್ತಕ್ಕಂಥ ಸಹಕಾರಿಗಳಿಗೂ ಸಹ ನನ್ನ ಮನವಿಯನ್ನ ನಾನು ಈ ನಿಮ್ಮ ಮಾಧ್ಯಮದ ಮುಖಾಂತರ ಮಾಡ್ತಾ ಇದ್ದೀನಿ. ನಾನು ಇಲ್ಲಿವರೆಗೂ ಸಹ ಯಾರಿಗೂ ಮಾತಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ, ಯಾರನ್ನು ಮುಟ್ಲಿಕ್ಕೆ ಮಾತಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಈ ನಿಮ್ಮ ಮಾಧ್ಯಮದ ಮುಖಾಂತರ ಒಂದು ಮನವಿಯನ್ನ ಮಾಡ್ತೀನಿ. ಸೂಕ್ತವಾದಂಥವ್ರು ನಿಮ್ಮ ಮನಸ್ಸಿಗೆ ಯಾರು ನಿಮ್ಮ ಸೇವೆಯನ್ನ ಸಲ್ಲಿಸ್ತಾರೆ, ಬ್ಯಾಂಕನ್ನ ಉಳಿಸ್ತಾರೆ, ನನ್ನನ್ನೇ ಅಂತಲ್ಲ, ನೀವೆಲ್ಲರನ್ನ ಗಮನಿಸಿ ಸೂಕ್ತವಾದಂಥವ್ರನ್ನ ಆಯ್ಕೆ ಮಾಡ್ಕೊಳ್ಳಿ ಅಂತಕ್ಕಂಥ ಮನವಿಯನ್ನ ನಾನು ಮಾಡ್ತೀನಿ.
ಆತ್ಮಸಾಕ್ಷಿ.
ಆತ್ಮಸಾಕ್ಷಿಯ ಮತವನ್ನ ಮಾಡಿ ಅಂತಕ್ಕಂಥ ಮನವಿಯನ್ನ ಈ ಸಂದರ್ಭದಲ್ಲಿ ಮಾಡ್ತೀನಿ.